ನಮಸ್ಕಾರ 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 ಅಪ್ಪ. ಒಂದ್ ಎರಡು ಮಾತಿದ್ವು ಅಪ್ಪ.
ಎರಡು ನಾಲ್ಕು ಏನು ಮಾತಾಡೋದು ಹೇಳ್ರಲ್ಲ.
ನೀವು ಹೇಳ್ರಲ್ಲ, ಈಗ ಯಾವ ಬ- ಪಕ್ಷ ಬಂದ್ರೆ ನಮಗೆ ಚಲೋ ಅನ್ಸುತ್ತೆ?
ನಾವು ಕಾಂಗ್ರೆಸ್ ಬಂದ್ರೆ ಚಲೋ ಅಂತೀವ್ರಿ.
ನಮಗೆ ಹೆಣ ಮುಚ್ಚಕ್ಕೆ ಜಾಗ ಒಂದಿಲ್ಲ ನೋಡ್ರಿ, ಅದೊಂದು ಸಮಸ್ಯೆ ಐತೆ. ಅದು ಮುಚ್ಚಬೇಕ್ರಿ, ಅದನ್ನ ಕೊಟ್ಟಿಂದ ಚುನಾವಣೆ.
ಹೆಚ್ಚು ಮೇಟಿ ಅವರೇ ಬರ್ಬೋದು, ಬರ್ಬೇಕು.
ಮೇಟಿ ಅವರು. ಹಾಂ ರೀ, ಹಾಂ ರೀ.
ಅಂದ್ರೆ ಸಮ ಜನರ ಸಮಸ್ಯೆನ ಕೇಳ್ತಾರ ಅವ್ರು.
ಹ್ಮ್ ಹ್ಮ್
ಇವರು ಏನಿಲ್ಲ, ಕೇಳೋದಿಲ್ಲ.
ಹ್ಮ್ ಹ್ಮ್ ಹ್ಮ್
ತಮ್ಮ ಆದ್ರೆ ಅಧಿಕಾರ ಚಲೋ ಐತಿ ಖರೆ, ಮಾ ಇದು ಇದು ಇಲ್ಲ ಅವ್ರ ಕ- ಕಡೆ ಸಹನ ಗು ಬುದ್ಧಿ ಇಲ್ಲ.
ಹ್ಮ್ ಹಾಂ ಹಾಂ
ಅದಕ್ಕಾಗಿ ಯಾವುದೇ ವ್ಯಕ್ತಿತ್ವದ ಮ್ಯಾಗ ಎಚ್ ವೈ ಮೇಟಿ ಅವರು ಬ ಅವ್ರ ಮಕ್ಕಳು ಬರ್ಬೋದು ಬಂದ್ರೆ.
ಹ್ಮ್
ಜಯಂತಿ ಮಠರ ಬರ್ತಿದ್ರು. ಅವ್ರಿಗೆ ಅವ್ರ ತಮ್ಮ ಅಡ್ಡ ಕತ್ರಿ ಹಾಕಿದ್ರು. ಮತ್ತು ಅವ್ರ ತಮ್ಮ ಗಡಗಲ್ ಹಾಕಿದ, ಅವ್ನ ಮುದ್ದಾಮ್ ನಿಂದಿರ್ಸಿದ್ರು, ಇವ್ನ ಮ್ಯಾತಕ ಮಾಡ್ಬೇಕಂತ. ಅದು ಈ ಸರಿ ಅವ ಏನು ಮಾಡ್ತಾನೋ ನೋಡು ಗೊತ್ತ. ಅವ ನಿಂತನಂದ್ರೆ ಮತ್ತೆ ಬೀಳುದ ಇವರು.
ಹ್ಮ್ ಹ್ಮ್
ಅವ ನಿಂದಿರ್ಲಿಲ್ಲ ಅಂದ್ರೆ ವಿಣ್ಣ.
ಹ್ಮ್ ಹ್ಮ್
ಕೈ ಎತ್ತಿ ಹೇಳ್ತೀನಿ.
ವೀಕ್ಷಕ ಪ್ರಭುಗಳಿಗೆ ನಮಸ್ಕಾರ. ನಾವಿವತ್ತು ಬಾಗಲಕೋಟೆ ಜಿಲ್ಲೆಯ ಹಳ್ಳೂರು ಗ್ರಾಮದಲ್ಲಿರುವಂಥದ್ದು. ಹಳ್ಳೂರು ಗ್ರಾಮದಲ್ಲಿ ಇವತ್ತು ಜನರನ್ನು ಹೋಗಿ ಮಾತನಾಡಿಸೋಣ. ನಿಜಕ್ಕೂ ಹಳ್ಳೂರು ಗ್ರಾಮ ಆ, ತುಂಬಾ ಹಿಂದೆ ಉಳಿದಿದೆ ಅನ್ನುವಂತಹ ಮಾತುಗಳನ್ನ ಇಲ್ಲಿನ ಜನ ಮಾತನಾಡ್ಕೊಳ್ತಾ ಇದ್ದಾರೆ. ಹಾಗೆ ಈ ಉಪಚುನಾವಣೆಯಲ್ಲಿ ಇಲ್ಲಿನ ಅಂದ್ರೆ ಹಳ್ಳೂರಿನ ಜನತೆ ಯಾವ ಪಕ್ಷಕ್ಕೆ ತಮ್ಮ ಒಲವನ್ನ ತೋರಿಸ್ತಾರೆ, ಹಾಗೆ ಇಲ್ಲಿನ ಸಮಸ್ಯೆಗಳೇನು ಅಂದ್ರೆ ಹಳ್ಳೂರು ಗ್ರಾಮದ ಸಮಸ್ಯೆಗಳೇನು, ಇಲ್ಲಿನ ಆಗಬೇಕಾಗಿರುವಂತಹ ಕೆಲಸಗಳೇನು ಅನ್ನುವಂಥದ್ದನ್ನ ಕೆ ಟಿ ಟಿ ವಿ ಮೂಲಕ ಇವತ್ತು ನಾವು ಗ್ರೌಂಡ್ ರಿಪೋರ್ಟ್ಗೆ ಮುಂದಾಗಿರುವಂಥದ್ದು. ಇವತ್ತು ಹಳ್ಳೂರು ಜನತೆಯನ್ನ ಮಾತಾಡಿಸ್ತಾ ಹೋಗೋಣ. ಸೊ ಬನ್ನಿ, ಹಳ್ಳೂರು ಜನತೆ ಏನ್ ಹೇಳ್ತಾರೆ ಅಥವಾ ಅವ್ರಿಗೆ ಏನ್ ಸಮಸ್ಯೆ ಇದೆ ನಿಜಕ್ಕೂ ಅನ್ನೋದನ್ನ ಕೇಳ್ತಾ ಹೋಗೋಣ. ಸೊ ಮಾತಾಡ್ಸೋಣ. ನಮಸ್ಕಾರ, ಹಿರಿಯರ್ ಕುಂತೀರ? ಈಗ by election ಹತ್ರ ಬರತತ್ರಿ, ನಿಮ್ಗೆ ಗೊತ್ತೈತಲ್ಲ, ಈಗ ನಮ್ಮ ಸಾಹೇಬ್ರು ತಿರ್ಕೊಂಡಾರ, ಹಿಂಗಾಗಿ ಮತ್ತೆ ಎಲೆಕ್ಷನ್ ಬರತತಿ ಈಗ.
ಹೌದು.
ಯಾವ ಸಾಹೇಬ್ ತಿಳ್ಕೊಂಡ?
ಎಚ್ ಎಂ ಟಿ ಸಾಹೇಬ್ರೆ, ನಾನೇ ಹೇಳ್ಬೇಕಾಗಿತ್ತು, ಹೇಳಿಲ್ಲ. ಹಾಂ, ಈಗ ಯಾವ ಪಕ್ಷ ಅಧಿಕಾರಕ್ಕೆ ಬಂದ್ರೆ ಹಳ್ಳೂರೊಳಗೆ ಡೆವಲಪ್ಮೆಂಟ್ ಅಂತೀರಿ ನೀವು ಅಂತ, ಅಥವಾ ಏನ್ ಆಗಬೇಕಿಲ್ಲಿ, ಏನೇನು ಸಮಸ್ಯೆಗಳದಾವಂತ?
ಇಲ್ಲಿ ಏನೂ ಸಮಸ್ಯೆಗಳಿಲ್ಲ, ಎಲ್ಲ ಸರಿಯಾಗಿ ಅದಾವು.
ಹ್ಮ್ ಹ್ಮ್
ಹಾಂ, ಚರಂತಿ ಮಠದವ್ರು ಬಂದ್ರೆ ಅಟ್ ವರ್ಕ್ ಹೆಚ್ಚಕ್ಕವು.
ವರ್ಕ್ ಹಚ್ಚಕವಂತ.
ಹ್ಞೂ
ಹ್ಮ್ ಹ್ಮ್ ಈಗ ಇನ್ನೊಂದು ಸಮಸ್ಯೆ ಹೇಳ್ತಾರಲ್ರಿ ನಿಮ್ಮಲ್ಲಿ, ಈ ಒಟ್ಟು ಸ್ಮಶಾನ ಇಲ್ಲ ಹಂಗೆ ಏನು?
ಹೌದು ರೀ, ಅದ್ರದ್ದು ಭಾಳ ಐತಿ ನಮ್ಗೆ. ಏನು ಸ್ಮಶಾನ ಇಲ್ಲ, ಕೆರೆ ಇಲ್ಲ ಕರೆಕ್ಟ್ ರೀ.
ಹ್ಮ್ ಈಗ ಅದನ್ನ ನಾನೇ ಹೇಳಿದೆ ನಿಮ್ಗೆ, ನೀವು ಹೇಳ್ಬೇಕಲ್ಲ.
ಇವನ್ ಸ ಅಲ್ಲ, ನೀವೆಲ್ಲ ಕೇಳ್ತಾರಿಲ್ಲ ಅಂತ ಮತ್ತು ನಾವು ಅಧಿಕಾರಿಗಳಿಗೆ ಹೇಳ್ಬೇಕಾ?
ಅದ ಅದ ರೀ.
ಮತ್ತು ಅಧಿಕಾರಿಗಳು ಬಂದೂ ಹೋಗ್ಯಾರ ಇಲ್ಲಿ ಪಂಚಾಯತಿಗೆಲ್ಲ.
ಹಾಂ
ಮತ್ತು ಅದ್ರದ್ದು ಪಂಚ ಮೀಟಿಂಗ್ ಎಲ್ಲ ಆಗ್ಯಾವ ರೀ.
ಎಲ್ಲ ಮೀಟಿಂಗ್ ಐತಿ, ಎಲ್ಲ ಅಲ್ಲಿ ಪಂಚಾಯತ್ ಮಂದಿ
ಹ್ಮ್
ಆದ್ರೆ ನಮಗೆ ಅದ್ರದ್ದು ಭಾಳ ಸಮಾಧಿದು ಭಾಳ ಒಂದು ಸ್ವಲ್ಪ ಇದೈತಿ.
ಹೆಣ ಗಿಣ ಎಲ್ಲ ಇಟ್ಕೊಂತ ಕುಂತಿದ್ರು.
ಅಂದ್ರೆ ಈ ಈ ಸರಿ ಬರುವಂತಹ ಎಮ್ ಎಲ್ ಎ ಅವ್ರಿಗೆ ನೀವು ಹೇಳಕ್ ಇಷ್ಟಪಡ್ತೀರಿ ಹೆಂಗ ಸ್ಮಶಾನದ ಬಗೆಹರಿಬೇಕು ಹೆಂಗಂತ?
ಯಾರು
ಅಲ್ಲ, ಹೇಳೇವ್ರಿ ಈಗ ಎಮ್ ಎಲ್ಗಳಿಗೆ ಎಲ್ಲರಿಗೂ ಹೇಳೇವು.
ಹ್ಮ್ ಅದ ಅದ ಹ್ಮ್ ಹ್ಮ್
ಮತ್ತು ಈಗ ಬಂದ್ರೆ ಮತ್ತೆ ಹೇಳ್ಬೇಕು, ಮತ್ತು ಅವ್ನು ಹೇಳತ್ತ ಹ್ಞೂ ಹೇಳ್ತೇವ್ರಿ.
ಏನಾದ್ರು ಸುಮ್ಮ ಫೋಟೋ ಸ್ವಲ್ಪ ಪೂರ್ತಿ ಆಟ ಆಡ್ರಿ ಸಾಹೇಬ್ರೆ, ಯಾರಾದ್ರೂ ಮುಗಿದೋತು.
ನೀವು ಮಾತಾಡಿ. ಹ್ಮ್ ಹ್ಮ್
ಹೊಳ್ಳಿ ನಮ್ಮನ್ನು ಮಾತಾಡ್ಸಂಗಿಲ್ಲ.
ಹ್ಮ್
ಏನು ಮಾಡೋದು ಅಂತ ಒಂದು
ಓಕೆ.
ಅಲ್ಲ, ನಿಮಗಂತೂ ಗುರ್ತೈತಿ ಯಾರು ಬಂದ್ರು ಏನು ಮಾಡ್ತಾರೆ, ಏನೂ ಇಲ್ಲ ಇಲ್ಲ.
ಹಾಂ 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 ರೀ ಹಾಂ ರೀ ಹಾಂ.
ಸುಮ್ಮ ಬ್ಯಾಳಿ ಬೇಸ್ಕೊಂಡು ಹೋಗಿಬಿಡೋದು. ಅವ್ರು ಬಂದ್ರೆ ಇವ್ರು ಬಂದ್ರೆ
ಕ್ಯಾಮ್ರಾ ಐತಲ್ಲ. ಹಾಂ ಹಾಂ ರೀ.
ಇವು ಸಮೀಕ್ಷೆ ಇಲೆಕ್ಷನ್ ಹೌದಲ್ಪ?
ಸಮೀಕ್ಷೆ ಸಮೀಕ್ಷೆ ಸಮೀಕ್ಷೆ.
ಮತ್ತು ಅವ್ರ ಮುಂದೆ ಸುಳ್ಳು ಹೇಳಿ ಮತ್ತೆ ಅದು ಆಗಬಾರ್ದು.
ಓಕೆ, ಹಾ, ಓಕೆ. ಈಗ ಮತ್ತೆ ಮರು ಚುನಾವಣೆ, ಉಪಚುನಾವಣೆ ಗೊತ್ತಲ್ಲ ನಿಮ್ಗೆ, ಮೇಟಿಯವ್ರು ತೀರ್ಕೊಂಡ್ರ ಹಿಂಗಾಗಿ.
ಹೌದು. ಹ್ಞೂ ರೀ, ಹ್ಞೂ ರೀ, ಹೌದು ರೀ.
ಸೊ ಇಲ್ಲಿ ಹಳ್ಳೂರು ಗ್ರಾಮದ ಏನೇನು ಸಮಸ್ಯೆಗಳದಾವು, ಇಲ್ಲಿ ಯಾವ ಪಕ್ಷ ಅಧಿಕಾರಕ್ಕೆ ಬಂದ್ರೆ ಒಳ್ಳೇದಾಗತ್ತಂತೀರಿ ನೀವು?
ಯಾವ್ದು ಏನ್ರಿ, ಎಲ್ಲ ಅವ್ರವ್ರವ್ರು ಯಾರು ಕೆಲಸ ಮಾಡಕ್ಕೆ ಆಸೆ ಬರ್ಮಟ್ಟ ಇಷ್ಟ ಹೇಳ್ತಾರೆ, ಯಾರು ಮಾಡಂಗಿಲ್ಲ ರೀ. ಎಲ್ಲ ಬಿಲ್ ಆಗ್ಯಾವು, ಒಂದು ಬಿಲ್ ಕೊಟ್ಟಾರಿ, ಉಳ್ಕೆದ್ ಬಿಲ್ ಆಗವಲ್ವು ಗುಡಿದು ರೀ. ಏ ದುಡ್ಡು ಇಲ್ಲ ದುಡ್ಡು ಇಲ್ಲ ಅನ್ನಕತ್ತಾರ ರೀ.
ಹ್ಮ್ ಹ್ಮ್ ಹ್ಮ್
ಏನು ಯಾರು ಬರ್ಮಟ್ಟ ಇಷ್ಟ ನಂದು ನಂದು ಅಂತಾರೆ, ಈ ಕಟ್ಟಿ ಯಾರು ಕೈ.
ಈಗ ಹಳ್ಳೂರು ಗ್ರಾಮದೊಳಗೆ ಏನೇನು ಸಮಸ್ಯೆಗಳದಾವಂತ್ರಿ ಮೇನ್ಲಿ ಮುಖ್ಯವಾಗಿರುವಂಥ?
ಮೇ ಮೇನ್ ಏನ್ರಿ, ಗಟ್ರ ನೀರು ಹರಿತೈತಿ ನೋಡ್ರಿ, ಗಟ್ರ ನೀರು ಸಮಸ್ಯೆ.
ಹ್ಞೂ
ಇದನ್ನ ಏನಾದ್ರು ಮಾಡೋಲ್ರಿ. ಜನ ಎಲ್ಲಿ ಗೌಂಟನ್ ಜಾಗದಾಗ ಎಲ್ಲಿ ಕಟ್ತಾರ ಅಲ್ಲಿ ಎಲ್ಲಾರು
ಹ್ಮ್ ಹ್ಮ್ ಹ್ಮ್
ಕಟ್ಟಿ ಕಟ್ಟೋದು, ಕಟ್ಟಿ ಮ್ಯಾಗ ಒಂದು ರೂಮ್ ಕಟ್ಟೋದು, ಹಿಂಗೆ ಮಾಡಿ ಊರೆಲ್ಲ ಹತ್ತಿ ಬಂದೈತ್ರಿ.
ಹ್ಮ್ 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 ಹ್ಮ್
ಇವು ಎರಡು ಸಮಸ್ಯೆ ಭಾಳ ಅದ ನೋಡ್ರಿ. ನೀರು ಹರಿದ್ರಿ ಇದು ಒಂದು ಜಾಗ ಎಲ್ಲ ಸಂಧಿ ಸಂಧಿ ಆಗಿಬಿಟ್ಟಾವ್ರಿ ಊರಾಗ.
ಹ್ಮ್ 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 ಇನ್ನೊಂದು ಸಮಸ್ಯೆ ಹೇಳಿದ್ರು, ಸ್ಮಶಾನದ್ದೇನೋ ಇಲ್ಲಿ.
ಅದ ಸಮಸ್ಯೆ ಐತ್ರಿ ಇಲ್ಲಿ. ಹಾಂ, ಸ್ಮಶಾನ ಜಾಗ ಇಲ್ರಿ ಒಟ್ಟ.
ಹಾಂ ಹಾಂ
ಅದನ್ನೆಲ್ಲ ಡಿ ಸಿ ಮಟ್ಟ ಹೋಗೈತ್ರಿ, ಏನೂ ಇನ್ನೂ ಏನೂ ಪರಿಹಾರ ಮಾಡಿಲ್ರಿ ಅವರು.
ಹ್ಮ್ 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 ಇಲ್ಲಿ ಒಟ್ಟ ಮೊದಲ ಒಟ್ಟ ಸ್ಮಶಾನನೇ ಇಲ್ಲ ಅಂತ ಹೆಂಗ?
ಸ್ಮಶಾನ ಒಟ್ಟ ಇಲ್ರಿ, ಒಂದು ಎಕರೆ ಐತ್ರಿ, ಅದು ನ್ಯಾಯ ಬಿದ್ದೈತ್ರಿ, ಅದು ಹಿಂದಕ್ಕೆ ಕೊಟ್ಟಾರೆ, ಅದು ನ್ಯಾಯ ಐತ್ರಿ. ಅಲ್ಲಿ ಅವರು ಹೊಲ್ದಾರು ಬರ್ಸ್ಕೊಡವಲ್ರು, ಹಿಂಗಾಗಿ ಸಮಸ್ಯೆ ಐತ್ರಿ.
ಹ್ಮ್ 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 ಹ್ಮ್
ಈಗ ಹೊಲ ಎಲ್ಲಾರ ಅಂಕಾರ ಗಟ್ರದಾಗ ಎಲ್ಲಾರು ಸುಡಿದ್ರು, ಪಂಚಾಯತ್ಯಾಗ ಸುಡಾಕ ಒಂದು ಪಂಚಾಯತಿಗೆ ಹೋಗಿದ್ರಿ.
ಹ್ಮ್ ಹ್ಮ್ ಹಾಂ ರೀ ಹಾಂ
ಅವಾಗ ಡಿ ಸಿ ಅವರು ಬಂದಿದ್ರು. ಈಗೇನೈತ್ರಿ, ಈಗ ಹೊಲ ಇದ್ದವ್ರು ಹೊಲಾಗ ಸುಡ್ತಾರ, ಇಲ್ಕಂದ್ರೆ ಗಟ್ರದಾಗ ಹೋಗಿ ಸುಡ್ತಾರೆ ಹೊಲ ಎಲ್ಲಾರು.
ಹೋ ಹೋ ಹೋ
ಹಿಂಗಾಗೈತ್ರಿ ಸಮಸ್ಯೆ.
ಓಕೆ. ಈಗ ರೀ veerannacharantimathರು, ಎಚ್ ವೈ ಮೇಟಿ ಅವರು ಹಿಂದೆ ಶಾಸಕರಿದ್ರು, ಅವರು ಈ ಊರಿಗೆ ಬರೋದು ಅಥವಾ ಇಂಥ ಸಮಸ್ಯೆಗಳನ್ನ ಕೇಳೋದು ಏನಾರು ಮಾಡಿದ್ರು ಇಲ್ಲ? ನಿಮ್ಗೆ ನಿಮಗೆ ನಿಮಗೆ ಕಂಡಂಗ?
ಮಾಡ್ತಾರೆ, ಆರ್ಡ್ರ್ ಬಿಟ್ಟು ಅವ್ರವ್ರ ಪಕ್ಷರು ಅವ್ರವ್ರ ಇದಕ್ಕೆ ಮಾಡ್ತಾರೆ, ಎಲ್ಲ
ಹ್ಮ್ ಹ್ಮ್ ಹ್ಮ್
ಅಭಿವೃದ್ಧಿ ಮಾಡ್ತಾರೆ, ಕೆಲಸ ಮಾಡ್ತಾರೆ, ಇಲ್ಲ ಅನ್ನಂಗಿಲ್ಲ. ಇವು ಎರಡು ಸಮಸ್ಯೆ ಅಂಕಾರ ಬಗೆಹರಲ್ಲ ನೋಡ್ರಿ ಇವು.
ಹಾಂ, ಅಂದ್ರೆ ಒಂದು ಸ್ಮಶಾನ, ಇನ್ನೊಂದು ರಸ್ತೆಗಳು ಸರಿಯಾಗಿ ಆಗ್ಬೇಕು ಒಳಗಡೆ.
ಹಾಂ ಹಾಂ ಸರಿಯಾಗಿ ಹ್ಞೂ ರೀ, ಒಟ್ಟು ರಸ್ತೆ ಸರಿಯಾಗಿಲ್ಲ. ನೀರು ನಳದ ನೀರು ನಳನೇ ಇಲ್ರಿ, ಹಂಗೆ ಬಿಟ್ಟು ಬಿಡ್ತಾರೆ.
ಹ್ಮ್ ಹ್ಮ್ ಹ್ಮ್
ಪಂಚಾಯತರು ಯಾರು ಹೇಳೋರು ಇಲ್ಲ, ಏನೂ ಇಲ್ಲ ರೀ.
ಹ್ಮ್ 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 ಓಕೆ ಓಕೆ
ಇದು ನೀರು ಹಂಗೆ ಹರಿತೈತ್ರಿ ಹಂಗೆ. ಓಕೆ, ಇದ ಸಮಸ್ಯೆ ನೋಡ್ರಿ ನೀರಿಂದ.
ಆಯ್ತು, ನಮಸ್ಕಾರ.
ನಮಸ್ಕಾರ.
ಹಿರಿಯರು ಕುಂತಿದ್ದಾರೆ, ಅವ್ರನ್ನ ಮಾತಾಡಿಸ್ತಾ ಹೋಗೋಣ ಈಗ. ನಮಸ್ಕಾರ ಎಲ್ಲ ಹಿರಿಯರಿಗೆ. ನಮಸ್ಕಾರ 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 ಅಪ್ಪ. ಒಂದ್ ಎರಡು ಮಾತಿದ್ವು ಅಪ್ಪ.
ಹಾಂ, ಎರಡು ಯಾಕೆ ನಾಲ್ಕು ಹೇಳ್ರಿ.
ಈಗ by election ಹತ್ರ ಬರಾಕತ್ತೈತ್ರಿ, ಯಾಕೆ ಎಚ್ ವೈ ಮೇಟಿ ಸಾಹೇಬ್ರು ತೀರ್ಕೊಂಡಿಂದ ಈಗ ಮತ್ತೆ ಇನ್ನೊಬ್ರು ಎಮ್ ಎಲ್ ಎ ನಮ್ಮ ಕ್ಷೇತ್ರಕ್ಕೆ ಬೇಕು.
ಹ್ಞೂ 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 ರೀ.
ಹಿಂಗಾಗಿ ಯಾವ ಪಕ್ಷ ಅಧಿಕಾರಕ್ಕೆ ಬಂದ್ರೆ ನಮ್ಮೂರು, ನಮ್ಮ ಹಳ್ಳೂರು ಗ್ರಾಮ ಸುತ್ತ ಹಾಂ ಯಾವ ಅಂದ್ರೆ ಡೆವಲಪ್ಮೆಂಟ್, ಅಭಿವೃದ್ಧಿ, ರೋಡು, ರಸ್ತೆ, ನೀರು, ಯಾವ ಪಕ್ಷ ಬಂದ್ರೆ ನಮಗೆ ಒಳ್ಳೇದಂತ ನಿಮ್ಗೆ ಅನಿಸುತ್ತಂತ
ಹ್ಞೂ ಸುಧಾರಿಸುತ್ತೆ. ಹ್ಞೂ ಹ್ಞೂ ಬರೋಬ್ಬರಿ ರೀ. ಏನು ಮಾತಾಡೋದು ಹೇಳ್ರಲ್ಲ.
ನೀವು ಹೇಳ್ರಲ್ಲ. ಈಗ ಯಾವ ಬ ಪಕ್ಷ ಬಂದ್ರೆ ನಮಗೆ ಚಲೋ ಅನ್ಸುತ್ತೆ?
ನಾವು ಕಾಂಗ್ರೆಸ್ ಬಂದ್ರೆ ಚಲೋ ಅಂತೀವಿ ರೀ.
ಹ್ಮ್ ಅದನ್ನೇ ಹೇಳ್ರಿ, ನಾವು ಅನ್ನೋದೇ ಇಲ್ಲ ಅದನ್ನ.
ಹ್ಞೂ, ಮತ್ತು ನೀವು ಬಿ ಜೆ ಪಿ ಅಂದ್ರೆ ನಾವೇನು ಮಾಡಕ್ಕೆ ಬರ್ತೇವೆ? ಹ್ಞೂ, ನೀವು ಅನ್ಬೇಡ್ರಿ. ನಾವು ಕಾಂಗ್ರೆಸ್ ಮಾಡ್ಯಾರ, ಮಾಡಿದವ್ರ ಹೆಸರು ಹೇಳೋರಿ ನಾವು.
ಹೌದ್ರಿ,
ಅವ್ರು ಬಂದ್ರೆ ಒಳ್ಳೇದಂತ ನಾ ಅಂತೀವಿ ರೀ.
ನೀವಂತೀರಿ.
ಹ್ಞೂ ರೀ.
ಓಕೆ ಓಕೆ. ಈಗ ಕಾಂಗ್ರೆಸ್ನಿಂದ ಎಚ್ ವೈ ಮೇಟಿ ಅವರ ಮಕ್ಕಳಿಗೆ ಕೊಡ್ಬೇಕಂತ ಐತ್ರಿ ಅನುಕಂಪದ ಮೇಲೆ, ಹಿಂಗಾಗಿ ಕಾಂಗ್ರೆಸ್ ಬಂದ್ರೆ ಚಲೋ ಆಗತ್ತಂತೀರಿ.
ಹೌದು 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 ರೀ. ಹ್ಞೂ ರೀ, ಚಲೋ ಆಗತ್ತೆ ಅಂತೀವಿ ರೀ.
ಓಕೆ. ಈಗ ಡೆವಲಪ್ಮೆಂಟ್ ಹೆಂಗೆ ಅದಾವ್ರಿ ರಸ್ತೆ ನಿಮ್ಮ ಊರಾಗ, ನೀರು ಕುಡಿಯಾಕ?
ಅದು ಚಲೋ ಅದ ರೀ, ಎಲ್ಲ ಚಲೋ ಮಾಡ್ಯಾರ ರೀ ಅವ್ರು.
ಕರೆಂಟು ವಿದ್ಯುತ್ ಎಲ್ಲ ಚಲೋ ಐತಿ. ಓಕೆ ಓಕೆ ಈಗ ಇನ್ನೊಂದು ಕೇಳ್ತ ಕೇಳ್ ಕೇಳಾಕತ್ತೀನಿ ರೀ, ನಿಮ್ಮ ಊರಾಗ ಏನಂದ್ರೆ ಸ್ಮಶಾನ ಇಲ್ಲ ಅಂತ ಹೇಳಿ ಅದು.
ಹೌದು ರೀ, ಅದೊಂದು ಭಾಳ ಸಮಸ್ಯೆ ಭಾಳ ಅದಾವೆ ರೀ ಅಲ್ಲಿ.
ಹ್ಞೂ ಹ್ಞೂ ಹ್ಞೂ
ಸ್ಮಶಾನ ಇಲ್ಲ, ಏನಿಲ್ಲ. ಎಲ್ಲೆಲ್ಲಿ ತಮ್ಮ ಹೊಲ್ಗಳಾಗಿದ್ರೆ ಹೋಗ್ತಾರ, ಇಲ್ಲಂತಂದ್ರೆ ಎಲ್ಲಿ ಪರ್ಮಿಷನ್ ಇಲ್ಲ ಕೊಡಾಕ್ರಿ.
ಹಾಂ ಹಾಂ
ಪಂಚಾಯತ್ ಸುಡಕ್ಕೆ ಹೋದ್ರು ಅದಕ್ಕೂ ಅದಕ್ಕೂ ನಿಮ್ಗೆ ಕೊಡ್ತೀವಿ ಅಂತ ಇಟ ಹಾಕ್ತಾರೆ ರೀ.
ಹ್ಞೂ ಹ್ಞೂ ಹ್ಞೂ
ಆ ಎ ಡಿ ಸಿ ಮಠ ಹೋತು, ಎ ಸಿ ಮಠ ಹೋತು, ಯಾವುದು ಕಾಣ್ತಾರಲ್ಲ ರೀ ಅವರು.
ಹ್ಞೂ ಹ್ಞೂ
ಅದಕ್ಕೆ ಅದಕ್ಕೆ ಪರಿಹಾರ ಹೆಂಗೆ ಮಾಡ್ತಾರೆ ನೋಡ್ರಿ.
ಈಗ ಹಳ್ಳೂರೊಳಗೆ ರೀ ಒಂದು ಸಣ್ಣ ತೆಗ್ಗು ತೆಗ್ಯಾಕ ಆಗೋದಿಲ್ಲ, ಅದಕ್ಕೆ ಅವ್ರ ಪರ್ಮಿಷನ್ಗಳನ್ನ ಬೇಕು.
ಹ್ಞೂ ರೀ, ಹ್ಞೂ ರೀ,
ಇನ್ನು ಸ್ಮಶಾನ ಇಲ್ಲ, ಇಂಥವೆಲ್ಲ ಸಮಸ್ಯೆಗಳು ಅದಾವ್ರಿ.
ಅದ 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 ರೀ.
ಓಕೆ ಓಕೆ ಇವೆಲ್ಲ ಬಗೆಹರಿಬೇಕಂತೀರಿ ನೀವು.
ಹ್ಞೂ ರೀ, ಅದಾವ ರೀ. ಹೌದು ಹೌದು ರೀ, ಬಗೆಹರಿಬೇಕು ರೀ.
ಆಯ್ತು, ನಮಸ್ಕಾರ.
ಹಾಂ, ನಮಸ್ಕಾರ.
ನೀವೊಂದೆರಡು ಮಾತಾಡ್ರಿ ಯಪ್ಪ.
ಅಲ್ಲಿ ಜಾದ ಅಂಗಡ್ಯಾಗ ಆಟ
ಮಾತಾಡಪ್ಪ.
ಯಾರು
ಮಾತಾಡೋರು ಕಾಯ್ರಿ ಕಾಯ್ರಿ ಬೂರ್ರಿ ಅಂತೇಳಿ ಆಟ ರೀ ಅವ್ರು.
ಗ್ರಾಮಕ್ಕೆ ನಾವು ಬಂದೀವ್ರಿ ಈಗ.
ಹ್ಞೂ ರೀ.
ಹಳ್ಳೂರು ಗ್ರಾಮದೊಳಗೆ ಏನೇನು ಸಮಸ್ಯೆಗಳದಾವಂತ್ರಿ?
ಹಳ್ಳೂರು ಗ್ರಾಮದೊಳಗೆ ಅಂದ್ರೆ ನಮ್ಗೇನು ಗೊತ್ತಾಗೋದಿಲ್ಲ ರೀ. ಅಲ್ಲೇ ಅದಾರಲ್ರಿ ಅವ್ರ ರೀ. ಹಿರಿಯರಿಗೆ ಹಿರಿಯರನ್ನ ಕೇಳ್ರಿ, ನಮ್ಗೇನು ಗೊತ್ತಾಗತ್ತ?
ಬರ್ರಿ ಇಲ್ಲಿ ಬರ್ರಿ,
ನಾ ಹೇಳ್ತೇನೆ ತಿಳ್ಕೊರಿ ನೀವು.
ಸ್ವಲ್ಪ ಒಂದ್ ಸ್ವಲ್ಪ ಮುಂದೆ ಬರ್ರಿ, ಬರ್ರಿ ಬರ್ರಿ ಮುಂದೆ ಬರ್ರಿ. ನಾವು ನಿಮ್ಮ ಊರಿನ ಸಲಾಗ ಬಂದೀವಿ, ನಾವೇ ನಮ್ಮ ಮನಿಗೆ ಬಂದಿಲ್ಲ. ಬರ್ರಿ ಇಲ್ಲಿ ಬರ್ರಿ ಬರ್ರಿ, ನಾವು ಜಾಸ್ತಿ ಬರ್ರಿ.
ಅಲ್ಲ, ಅದೇನ ಸ್ವಾಮಿ ಇದಿಲ್ಲ ಬಿಡು, ಕೇಳ್ತಾರ ಅದಕ್ಕೇನು.
ಅಲ್ಲ, ನಮಗೆ ಬಿಡೋದು ಏನೈತಿ?
ಅಲ್ಲ ಏನಿಲ್ಲ
ಊರ ಸಮಸ್ಯೆ ಏನೈತೆ ಅಂತ ಕೇಳಕತ್ತಾರ ಅವ್ರು.
ಅಡ್ಕೋ ಸರ್. ಈಗ ಉಪಚುನಾವಣೆ ಹತ್ರ ಬರ್ತಾ ಐತಿ, ಯಾಕಂತಂದ್ರ ಮೊನ್ನೆ
ಅದ ಮುಗಿಲಿದ್ರ ಅವ್ನು ಹೇಳ್ತಾನ್ರಿ, ಈ ಕಡೆ ನೀವು ಹೇಳಕತ್ತೀರಿ.
ಅಲ್ಲಲ್ಲ ಮಾತು ಕೇಳ್ತೇನೆ, ಪ್ರಶ್ನೆ ಕೇಳ್ತೇನೆ.
ಹಾಂ ಹಾಂ ಹಾಂ,
ನಿಮಗೇನು ನಿನಗ ಟೈಮ್ ನೀರು ಬರ್ತಾವೋ ಇಲ್ಲೋ ನಡಕ
ಈಗ ಉಪಚುನಾವಣೆ ಹತ್ರ ಬರಾಕ್ತೈತಿ, ಯಾಕಂದ್ರ ತಡ್ರಿ ತಡ್ರಿ ಈಗ ಎಚ್ ವೈ ಮೇಟಿ ಅವರು ನಿಧನದ ನಂತರ ಮತ್ತೆ ಚುನಾವಣೆ ಈಗ ಆರಂಭ.
ಹೌದೌದು.
ಈಗ ಒಂದ್ ಕಡೆ ಬಿಜೆಪಿಯಿಂದ charantimath ಬರತಾರ, ನಂತರ ಎಚ್ ವೈ ಮೇಟಿ ಅವ್ರ ಮಕ್ಕಳು ಬರ್ತಾರ. ಸೊ ಇಲ್ಲಿ ನಿಮ್ಮ ಹಳ್ಳೂರೊಳಗೆ ಮುಖ್ಯವಾಗಿ ಏನೇನು ಸಮಸ್ಯೆಗಳದಾವಂತ್ರಿ?
ನಮಗೆ ಹೆಣ ಮುಚ್ಚಕ್ಕೆ ಜಾಗ ಒಂದಿಲ್ಲ ನೋಡ್ರಿ, ಅದೊಂದು ಸಮಸ್ಯೆ ಐತಿ.
ಅದು ಮುಖ್ಯ ಬೇಕ್ರಿ ಈಗ.
ಅದು ಮುಚ್ಚಬೇಕ್ರಿ, ಅದನ್ನ ಕೊಟ್ಟಿಂದ ಚುನಾವಣೆ. ಹ್ಞೂ, ಅದು ಒಂದ ನಮ್ಗೆ ಏನೂ ಇಲ್ಲ.
ಹಾ ಹಾ ಹಾ
ಎಲ್ಲರೂ ಕೂಡ ಈಗ ರೈತರು ಹೊಲ ಇದ್ದವ್ರು ಹೊಲಕ್ಕೆ ಹೋಕ್ಕಾರ,
ಹೌದು.
ಹೊಲ ಇಲ್ಲ, ಕೆರೆ
ಹೊಲ ಎಲ್ಲರೂ ಎಲ್ಲಿ ಮಾಡ್ಬೇಕು ಮಾಡಿ ನಾವು?
ಹ್ಮ್
ಹ್ಞೂ, ಕೆರೆ ನೀರು ಫುಲ್ ಆಗಿಬಿಡತ್ತಿ.
ಸುಡ್ತದ್ರಿ, ಕೆರೆ ನೀರು
ಅದೊಂದು ಸಮಸ್ಯೆ ಭಾಳ ಆಗೈತೆ ರೀ.
ಹ್ಮ್ ಓಕೆ.
ನೀವು ಅದನ್ನ ತಿಳ್ಕೊಬೇಕ್ರಿ. ಹ್ಞೂ
ಈಗ ಅಂದ್ರೆ ಮೊದಲು ಮೂಲದಿಂದನೂ ಸ್ಮಶಾನ ಇಲ್ಲ.
ಏ ಇತ್ರಿ ಮೊದಲೇಕ
ಇತ್ರಿ, ಅದು ಬೇರೆ ಜಾಗದಾಗ ಇತ್ರಿ ಅದು.
ಹಾ ಹಾ
ಅವ್ರ ಜಾಗ ಬಂದ್ ಮಾಡ್ಕೊಂಡ್ಬಿಟ್ರಿ ಅವರು. ಈ ಜಾಗ ಇಲ್ರಿ ಈಗ.
ಹ್ಮ್ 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 ಹ್ಮ್
ಡಿ ಸಿ ಅವ್ರು ಎಲ್ಲಿದ್ದಾರೆ ಮಾಡ್ಕೊಂಡ್ರು, ಕೆರೆ ಮಾಡಕತ್ತಿದ್ರು ನೀರು ಬಂದ್ಬಿಡತ್ತೆ. ಏನು ಮಾಡ್ಕ್ರಿ ಈಗ?
ಹೌದ್ರಿ.
ಜಾಗನೇ ಇಲ್ಲ ನಮಗೆ.
ಹ್ಮ್ ಹ್ಮ್
ಅದಕ್ಕೆ ಒಂದು ಒಂದ ಪ್ರಾಬ್ಲಮ್ ನೋಡ್ರಿ ಹಳ್ಳೂರಿಗೆ.
ಈಗ ಹಂಗಂದ್ರೆ ಯಾರಾದ್ರೂ ಸತ್ರೆ ಹೆಂಗ್ ಹೆಂಗ್ ಮಾಡ್ತೀರಂತ ನೀವು ಮತ್ತೆ?
ಹೊಲ ಇದ್ದವ್ರು ಹೊಲ ಹೋಯ್ತಾರೆ, ಹೊಲ ಇದ್ದವ್ರು ಮನೆ ಮುಗಿಸಂದು ಏನು ಮಾಡ್ಬೇಕು?
ಹ್ಮ್
ಎಲ್ಲಿ ಗಟ್ರದಾಗ ಪಟ್ರದಾಗ ಹಿಂಗೆ ಮುಚ್ಕೊಂತೀವಿ ರೀ.
ಹ್ಮ್ ಹ್ಮ್ ಓಕೆ, ಇದನ್ನ ಬಗೆಹರಿಸ್ಬೇಕು ಅಂತ ಹೇಳ್ತೀರಿ.
ಹ್ಞೂ, ಇದು ಒಂದು ಸಮಸ್ಯೆ ಭಾಳ ಆಗೈತೆ ನೋಡ್ರಿ. ಹೌದು, ಇನ್ನು ಬಗೆಹರಿಸ್ಬೇಕ್ರಿ ಇದನ್ನ ಯಾರು ಬಿಡಿ.
ಓಕೆ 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 ಈಗ ಅಂದ್ರೆ ಈಗ ನೀವು ಶಾಸಕರು ಅವ್ರು ಇವ್ರು ನಿಮ್ಮ ಊರಿಗೆ ವಿಸಿಟ್ ಕೊಟ್ಟಾಗ, ಭೇಟಿ ಕೊಟ್ಟಾಗ, ಹಾ ಹಾ ಹಾ
ಹ್ಞೂ ರೀ, ಎಲ್ಲಾರು ಮುಗ್ಸ್ಯಾರ ಮುಗ್ದೈತಿ, ಮುಗಿದ್ರ ಕೆಲಸ ಆಗೋಲ್ರಿ ಅದು.
ಓ ಹೋ ಹೋ
ಹ್ಞೂ ರೀ.
ಡಿ ಸಿ ಎಲ್ಲರೂ ಬಂದು ಹೋಗ್ಯಾರ ಇಲ್ಲಿಗೆ.
ಅಲ್ಲ, ಏನ್ ಹೇಳ್ತಿದ್ ಏನ್ ಹೇಳ್ತಿದ್ರಿ ಅವ್ರು?
ಏನ್ರಿ ಐತಿ ಈಟ ಇವು ಇವಾಗ ಆಗುತ್ತಾ ನಾಳೆ ಆಗುತ್ತಾ ಇವಾಗ ಆಗತ್ತೆ ನಾಳೆ ಅಂತ ಇಟ್ಟು ಬಂದವ್ರದ್ದು ಮೀಟಿಂಗ್ ಮಾಡ್ಕೊಂಡು ಸುಮ್ಮ ಹೋಗ್ಬಿಡುದ್ರಿ ಇಟ್ಟದಾಗತ್ತೆ.
ಅವ್ರು ಏನ್ ಹೇಳ್ತಿದ್ರು? ಮಾಡೋಣ ಅಂತಿದ್ರು?
ಮತ್ತೆ ಹೆಚ್ಚಿಂದ ಏನು ಪ್ರಾಬ್ಲಮ್ ಮಾಡಿಲ್ರಿ ಅವರು. ನಮ್ಮ ಮುಂದ್ಕೂ ಓಡಿಸಿಲ್ಲ, ನಮ್ಮ ಊರಿಗೆ ಅದನ್ನ ತಂದು ತಂದಿಲ್ಲ ಅವರು. ಇದೊಂದು ಸಮಸ್ಯೆ ಭಾಳ ಆಗೈತಿ. ಅವ್ರು ಏನೋ ಯಾರು ಮೆಟೀರಿಯಲ್ ಬರೋಲ್ರಕ್ಕ, ನಮ್ಮ ಅವರು ಚರಂಜ್ ಮಾಡ್ರೆ ಯಾಕೆ ಬರೋಲ್ರಕ್ಕ, ನಮ್ಗೆ ಅದೊಂದು ಸಮಸ್ಯೆ, ಮಶಾನದ ಜಾಗ ಇಲ್ಲ, ಅದನ್ನ ಕೊಡಬೇಕು.
ಓಕೆ.
ಓಕೆ, ಸಾಕದ. ಈಗ ರೀ by election ಹತ್ರ ಬರಾಕತ್ತೈತ್ರಿ.
ಹೌದು ರೀ,
ಈಗ ಏನ್ ಹೇಳ್ತೀರಿ, ಯಾವ ಸರ್ಕಾರ ಅಥವಾ ಯಾವ ಪಕ್ಷ ಇಲ್ಲಿ ನಮ್ಮ ಬಾಗಲಕೋಟೆ ಒಳಗೆ ಅಧಿಕಾರಕ್ಕೆ ಬರಬೇಕು? ವೀರಣ್ಣ ಚರಂತಿ ಮಠರವರು ಅಥವಾ ಎಚ್ ವೈ ಮೇಟಿ ಮಕ್ಕಳು?
ಈ ಹೆಚ್ಚು ಮೇಟಿ ಅವರೇ ಬರ್ಬೋದು, ಬರ್ಬೇಕು.
ಮೇಟಿಯವರು. ಹಾಂ ರೀ, ಹಾಂ ರೀ.
ಅಂದ್ರೆ ಸಮ ಜನರ ಸಮಸ್ಯೆನ ಕೇಳ್ತಾರೆ ಅವ್ರು.
ಹ್ಮ್ ಹ್ಮ್
ಇವರು ಏನಿಲ್ಲ, ಕೇಳೋದಿಲ್ಲ.
ಹ್ಮ್ ಹ್ಮ್ ಹ್ಞೂ
ತಮ್ಮ ಆದ್ರೆ ಅಧಿಕಾರ ಚಲೋ ಐತಿ ಖರೆ, ಮಾ ಇದು ಇಲ್ಲ ಅವ್ರ ಕಡೆ ಸ- ಸಹನ ಗು ಬುದ್ಧಿ ಇಲ್ಲ.
ಹ್ಞೂ ಹ್ಮ್ ಹಾಂ ಹಾಂ ಹ್ಮ್ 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 ಹೌದು.
ಅದಕ್ಕಾಗಿ ಯಾವುದೇ ವ್ಯಕ್ತಿತ್ವದ ಮ್ಯಾಗ ಎಚ್ ವೈ ಮೇಟಿ ಅವರು ಬ ಅವ್ರ ಮಕ್ಕಳು ಬರ್ಬೋದು ಬಂದ್ರೆ.
ಹ್ಮ್ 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 ಈಗ ಎಚ್ ವೈ ಮೇಟಿ ಸಾಹೇಬರು ಹಳ್ಳೂರಿಗೆ ಬರ್ತಿದ್ರು, ಹೊಕ್ಕಿದ್ರು?
ಬ ಹೌದು, ಬರ್ತಿದ್ದಾರೆ, ಬರ್ತಾರೆ, ಯಾವಾಗ ಬರ್ಬೋದು, ಅದೇನು ಸಮ ಇದಿಲ್ಲ.
ಹಾಂ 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 ರೀ, ಹಾಂ ಹ್ಞೂ ಹ್ಮ್ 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 ಹ್ಮ್
ಆದ್ರೆ ಈ ಸದ್ಯ ಗೌರ್ಮೆಂಟ್ ಅಂತಂದ್ರೆ ಅದು ಇರೋ ಗೌರ್ಮೆಂಟ ಬಂದರೆ ಸ್ವಲ್ಪ ಅಭಿವೃದ್ಧಿ ಆಗತ್ತೆ.
ಹ್ಮ್ ಹ್ಮ್ ಅಭಿವೃದ್ಧಿ ಆಕತ್ತಂತೆ.
ಹೌದು, ನಮಸ್ಕಾರ.
ಓಕೆ, ಆಯ್ತು, ನಮಸ್ಕಾರ.
ಅವರ ಮಾಡಿಕೊಟ್ಟದ್ದು.
ಅಡ್ಡಿಲ್ಲ ಅಡ್ಡಿಲ್ಲ, ಚಲೋ ಆಗತ್ತೆ ಸರ್. ಈಗ ಉಪಚುನಾವಣೆ ಹತ್ರ ಬರ್ತಾ ಇದೆ. ಈಗ ವೀರಣ್ಣ ಚರಂತಿ ಮಠರು ಒಂದ್ ಕಡೆ ಆದ್ರೆ ಎಚ್ ವೈ ಮೇಟಿ ಅವರ ಮಕ್ಕಳು ಸಹ ಇದ್ದಾರೆ ಸರ್. ಬೇರೆ ಬೇರೆ ಹೆಸರುಗಳು ಕೇಳಿ ಬರ್ತೇವೆ ಸರ್. ಈಗ ತಮ್ಮ ಒಂದು ಊರಲ್ಲಿ ಹಳ್ಳೂರು ಗ್ರಾಮದಲ್ಲಿ ನಾವು ಬಂದಿರೋದು ಏನಂತಂದ್ರೆ, ಇಲ್ಲಿ ಏನ್ ಸಮಸ್ಯೆ, ಮುಖ್ಯವಾಗಿ ಏನ್ ಸಮಸ್ಯೆಗಳಿದ್ದಾವೆ, ಹಾಗೆ ನಿಮ್ ಈ ಊರಲ್ಲಿ ಒಳ್ಳೇದಾಗಬೇಕು ಅಥವಾ ಅಭಿವೃದ್ಧಿ ಆಗಬೇಕು ಅಂದ್ರೆ ಯಾವ ಪಕ್ಷ ಅಧಿಕಾರಕ್ಕೆ ಬರಬೇಕು ಅನ್ನುವಂಥದ್ದು?
ಅಧಿಕಾರಕ್ಕೆ ಬರ್ಬೇಕಂದ್ರೆ ಬಿ ಜೆ ಪಿನ ಬರ್ಬೇಕು.
ಹ್ಮ್ ಹ್ಮ್
ಕೆಲಸ ಮಾಡ್ಯಾರ, ಅವರು ಮಾಡ್ಯಾರ, ಇವರು ಮಾಡ್ಯಾರ.
ಹ್ಮ್ ಹ್ಮ್
ಇವನ ಅಧಿಕಾರ ಇದ್ದಾಗ ಇವ ಮಾಡ್ಯಾರ, ಅವ್ರ ಅಧಿಕಾರ ಇದ್ದಾಗ ಅವ್ರು ಮಾಡ್ಯಾರ.
ಹ್ಮ್ ಇಬ್ರು ಮಾಡಿದ್ದಾರೆ ಕೆಲಸ ಅಂತ.
ಹ್ಞೂ ಈಗ ಅಲ್ಲೊಂದು ಚೌಡಿ ಐತಲ್ಲ, ಅದನ್ನು ಹುಲ್ಲಪ್ಪ ಅವ್ರು ಹತ್ತು ಲಕ್ಷ ಹಾಕಿದ್ರು ಮೊನ್ನೆ, ಅದನ್ನು ಅವರಿಂದ ಆತು.
ಹ್ಮ್ ಹ್ಮ್ ಹಾ ಓಕೆ. ಹ್ಮ್ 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 ಇವರು ಅಂದ್ರೆ ಚರಂತಿ ಮಠ ಇದ್ದಾಗ.
ಇದನ್ನು ಇವರು ಇದ್ದಾಗ ಇವ್ರು ಮಾಡಿದ್ರು ಚರಂತಿ ಹ್ಞೂ ಹದಿನಾಲ್ಕು ಲಕ್ಷ ಹಾಕ್ಯಾರ ಅದು
ಓಕೆ. ಹಾಂ. ಓ ಹೋ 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 ಹ್ಮ್ ಹ್ಮ್
ಅವರು ಮೊನ್ನೆ. ಈಗ ಸಾಯಂಕಾಲಕ್ಕೆ ನಮ್ಮ ಊರಿಗೆ ಅವರು ಒಳ್ಳೇದು ಮಾಡ್ಯಾರ ಹುಲ್ಲಪ್ಪ ಅವರು.
ಹ್ಮ್ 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 ಹ್ಮ್
ಆದ್ರೆ ಇಲ್ಲಿ ಹೆಚ್ಚು ಒಲವಪ್ಪ ಅಂದ್ರೆ ಬಿ ಜೆ ಪಿ ಭಾಳ ಐತಿ.
ಬಿ ಜೆ ಪಿ ಇದೆ. ಓಕೆ. ಹ್ಮ್ ಇದು ಹುಚ್ಚೇಶ್ವರ ಸಂಸ್ಥಾನ ಮಠ ಸರ್.
ಹ್ಞೂ
ಹ್ಮ್ ಹ್ಮ್ ಹ್ಮ್
ಇಲ್ಲಿ ಪುರಾಣ ಆಕೈತಿ ಒಂದು ತಿಂಗಳ ಜಾತ್ರೆ ಒಳಗೆ ಕಂಟಿನ್ಯೂ ಒಂದು ದಿನ ತಿಂಗಳ ಪುರಾಣ ಇರ್ತೈತಿ, ಒಂದು ತಿಂಗಳ ಪ್ರಸಾದನೂ ಇರ್ತೈತಿ.
ಜಾತ್ರೆ ಒಳಗೆ. ಹಾಂ. ಹ್ಮ್ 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 ಹ್ಮ್
ಕಾಯಂ ಭಕ್ತರು ಎಲ್ಲ ಸಾವಿರ ಹದಿನೈದು ನೂರು ಜನ ದಿವ್ಸಕ್ಕೆ ಊಟ ಮಾಡ್ತಾರೆ ಇಲ್ಲಿ.
ಹಾಂ ಹ್ಮ್ ಹ್ಮ್ ಅಡ್ಡಿಲ್ಲ. ಹ್ಮ್
ಅವರು ಅದಕ್ಕೆ ಮೆಂಬರ್, ಇಲ್ಲಿಗೆ ನಾವು ಇದಕ್ಕೆ ಮೆಂಬರ್ ಇದೇವಿ.
ಹ್ಮ್ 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 ಹ್ಮ್
ಅಧ್ಯಕ್ಷರು ಬೇರೆ ಅದಾರ ಅವರು.
ಓಕೆ. ಈಗ ಏನೇನು ಸಮಸ್ಯೆಗಳು ಹಳ್ಳೂರೊಳಗೆ? ಒಂದೇನೋ ಸಮಸ್ಯೆ ಹೇಳ್ತಿದಾರಲ್ಲ.
ನಮ್ಮಲ್ಲಿ ಹಂಗೆ ಇರೋರು.
ಹ್ಮ್
ಅವನ್ನ ನೋಡ್ಕೊಂತ ಕುಂತ್ರಿ ನೀವು ಎರಡು ತಿಂಗಳು ಸರ್ವೆ ಮಾಡಿದ್ರು ಆಗಂಗಿಲ್ಲ. ಅವ್ರದ್ದು ಅವ್ರು ಹೇಳ್ತಿರ್ತಾರೆ, ಇವ್ರದ್ದು ಇವ್ರು ಹೇಳ್ತಿರ್ತಾರೆ. ಅವನ್ನ ಸುಮ್ಮನೆ ನೀವು ಕೇಳ್ಕೊಂಡು ಹೋಗೋದು ಅಟ ಕೆಲಸ.
ಅಂದ್ರೆ ಮುಖ್ಯವಾಗಿ ಸ್ಮಶಾನದ ಹೇಳ್ತಾರೆ ಬಹಳ.
ಅದು ಭಾಳ ಆಯ್ತು ಬಿಡ್ರಿ. ಇಲ್ಲ ಇಲ್ರಿ, ಒಟ್ಟು ಸ್ಮಶಾನನೇ ಇಲ್ಲ.
ಹಾ ಹಾ
ಎಲ್ಲ ಪಿ ಡಿ ಒನು ಕರ್ಸಿದ್ವಿ, ಎಲ್ಲರನ್ನು ಕರ್ಸಿದ್ವಿ, ಎಲ್ಲರೂ ಬಂದರು.
ಹ್ಮ್
ಯಾರು ಬಂದರು ಒಂದು ಎರಡು ಎಕರೆ ಜಮೀನು ಐತಿ ಇಲ್ಲಿ, ಅದು ಅದನ್ನು ಅವರು ಹೊಲದಾರ ನುಂಗಾಕತ್ತಾರ, ಏನು ಮಾಡಿಸ್ಕೊಡವಲ್ರು.
ಹ್ಞೂ
ಅದೇನೋ ಕೋರ್ಟಿಗೆ ಐತಿ ನ್ಯಾಯ, ಅದು ಕೋರ್ಟಿಗೆ ಆಗಿಂದ ಮುಂದೆ ಏನಾಗತ್ತೆ ತೀರ್ಮಾನ ಅದ್ರ.
ಓಕೆ. ಹ್ಮ್ ಓ
ಈ ಸದ್ಯಕ್ಕಂತೂ ಸ್ಮಶಾನ ಇಲ್ರಿ.
ಹ್ಮ್ ಹ್ಮ್
ಇಂಥ ದೊಡ್ಡ ಊರಿದ್ರು ಸ್ಮಶಾನ ಇಲ್ಲ.
ಓಕೆ.
ಅವ್ರವ್ರ ಒಳಗಡೆ ಸುಟ್ಕೊಂತಾರ. ಇಲ್ಲಿಕಂದ್ರೆ ಅಲ್ಲಿ ಒಂದು ಕೆರೆ ಅಂಗಳ ಐತಿ, ಅದು ಕೆರೆ ತುಂಬಿಬಿಟ್ಟೈತಿ ಈಗ.
ಹ್ಮ್ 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 ಹ್ಮ್
ಅದಿರ್ಲಿಕ್ಕಂದ್ರೆ ಅಲ್ಲಿ ಸುಡ್ತಾರೆ, ಇಲ್ಲಿಗೆ ಎಲ್ಲಾರ ಗಟ್ರದ ಹೋಗಿ ಸುಡ್ತಾರೆ.
ಓ ಹೋ ಹೋ ಅಂದರೆ ಮುಖ್ಯವಾಗಿ ಸ್ಮಶಾನ ಆಗಬೇಕು ಊರಿಗೆ ಬೇಕು.
ಬೇಕ್ರಿ, ಮೇನ್ ಇಂಪಾರ್ಟೆಂಟ್ ಅದು.
ಅದೇ ಅದೇ. ಈಗ ಬರುವಂತಹ ಎಮ್ ಎಲ್ ಎ ಅವರಿಗೆ ಇದೊಂದು ಮಾತು ಹೇಳಕ್ಕೆ ಇಷ್ಟಪಡ್ತೀರಿ ನೀವು?
ಹ್ಞೂ ರೀ,
ಹಾಂ ರೀ.
ಹ್ಞೂ ಓಕೆ ಓಕೆ ಫಿಕ್ಸ್ ಅಂತೀರಿ.
charantimath ಬರ್ತಾನೆ ರೀ, ಫಿಕ್ಸ್.
Okay sir.
ಯಾಕಂದ್ರೆ ಇಲ್ಲಿ ನಮ್ಮಲ್ಲಿ ಈ ಏರಿಯಾ ಏನೈತೆ ಮ್ಯಾಗ ಹುಡು ಬಿ ಜೆ ಪಿ, ಇತ್ಲ ತಳ ಕಾಂಗ್ರೆಸ್.
ಹ್ಞೂ
ಅದ್ರಾಗ ಒಂದಿವ್ಸ ಬಿ ಜೆ ಪಿನೂ ಅದಾವ, ಕಾಂಗ್ರೆಸ್ನೂ ಅದಾವ. ಇದ್ರಾಗ ಒಂದಿವ್ಸ ಬಿ ಜೆ ಪಿನೂ ಅದಾವ, ಕಾಂಗ್ರೆಸ್ ಅದಾವ.
ಹ್ಞೂ
ಅವ್ರವ್ರ ವ್ಯಕ್ತಿ ನೋಡಿ ಅವ್ರು ಯಾರು ಕೆಲಸ ಮಾಡಿರ್ತಾರೆ ಅವ್ರಿಗೆ ಅವ್ರು ಓಟ್ ಹಾಕ್ತಾರೆ.
ಓಕೆ. ಅಂದ್ರೆ ಸರ್ ಈಗ ಇನ್ನೊಂದು ಏನಂತಂದ್ರೆ ಈಗ ಮ್ಯಾಲಿನೂ ಬಿ ಜೆ ಪಿ ಐತ್ರಿ, ಹಿಂಗಾಗಿ ಎಲ್ಲರೂ ಬಂದು ಇಲ್ಲಿ ಕುಂದಿರ್ತಾರ, ಎಲ್ಲರೂ ಬಂದು ಕುಂತು ಈ ಕಾಂಗ್ರೆಸ್ನ ತೊಗೊಂಬರ್ತಾರ.
ಹ್ಞೂ ಈಗ ಮೊನ್ನೆ charantimathರ ಬರ್ತಿದ್ರು, ಅವ್ರಿಗೆ ಅವ್ರ ತಮ್ಮ ಅಡ್ಡ ಕತ್ರಿ ಹಾಕಿದ್ರು.
ಹ್ಞೂ ಹೌದ್ರಿ.
ಹನ್ನೆರಡು ಸಾವಿರದ ಓಟ್ ತೊಗೊಂಡವ, ಇವ್ರು ಬಿದ್ದಿದ್ದು ಐದು ಸಾವಿರದ ಚಿಲ್ಲರ್ದ, ಐದು ಸಾವಿರದ ಚಿಲ್ಲರ್ನ್ಯಾಗ ಬಿದ್ದಾರ ಇವರು.
ಹ್ಞೂ ಹ್ಞೂ ಐದು ಸಾವಿರ ಐದು ಸಾವಿರ ಆರು ಸಾವಿರ ಚಿಲ್ಲರೆ ತೊಗೊಂಡ್ರು. ಅದ ಅದ ಹ್ಞೂ
ಅವ ಹನ್ನೆರಡು ಸಾವಿರ ತೊಗೊಂಡು ಯಾರು ಅವು ಅವ್ರ ತಮ್ಮ ಒಟ್ಟು ಬಿ ಜೆ ಪಿ ಓಟವು.
ಹ್ಞೂ ಹೌದು.
ಇವ ಒಂದು ಆರು ಏಳು ಸಾವಿರಲಿಂದ ವಿನ್ ಆಗ್ಬೇಕು.
ಹ್ಞೂ ಹ್ಞೂ
ಮತ್ತು ಅವ್ರ ತಮ್ಮ ಗಡಗಲ್ಲ ಹಾಕಿದ, ಅವ್ನ ಮುದ್ದಾಮ್ ನಿಂದಿರ್ಸಿದ್ರು, ಇವ್ನ ಮ್ಯಾತಕ ಮಾಡ್ಬೇಕಂತ.
ಹ್ಞೂ ಹ್ಞೂ
ಅದು ಈ ಸರಿ ಅವ ಏನು ಮಾಡ್ತಾನೋ ನೋಡು, ಗೊತ್ತಾಗ್ಬೇಕು.
ಹೌದು.
ಅವ ನಿಂತ ಮತ್ತೆ ಬೀಳುದ ಇವರು.
ಹ್ಞೂ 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 ಹ್ಞೂ
ಅವ ನಿಂದಿರ್ಲಿಲ್ಲ ಅಂದ್ರೆ ವಿನ್, ಕೈ ಎತ್ತಿ ಹೇಳ್ತೀನಿ.
ಹೌದು. ಅಲ್ರಿ, ಈಗ ಇನ್ನೊಂದು ಏನಂತಂದ್ರೆ ಹಿರಿಯರಿಗೆ ಈ ಬಿ ಜೆ ಪಿಯಿಂದ charantimath ನಿಂದ್ರೋದು ಅಥವಾ ಕಾಂಗ್ರೆಸ್ನಿಂದ ಯಾರು ಬಂದ್ರು ಶಾಸಕರು ಅವರೇ ನಿಂದ್ರೋದು, ಈ ಹೊಸಬರಿಗೆ ಅವಕಾಶ ಕೊಡ್ಬೇಕಾ ಅಂತ.
ಇಲ್ಲ, ಈ ಹೊಸಬರಿಗೆ ಅವಕಾಶ ಕೊಡ್ಬೇಕು ಅವರು.
ಹಾಂ ಹಾಂ
ಈಗ ನೋಡಿ, ಕಾಂಗ್ರೆಸ್ನೊಳಗೆ ಅಣ್ಣ ತಮ್ಮ ಅಕ್ಕ ಮೂರು ಮಂದಿ ಪೈಪೋಟ್ ಐತೆ ಅವರು.
ಹೈಕೋರ್ಟ್ ಐತ್ರಿ, ಐತ್ರಿ,
ಈಗ ಅವ್ರು ನಾ ಅಂತೀನಿ, ಮೂರು ಮಂದಿನ ಬಿಟ್ಟು ಹೊರಗೆ ಯಾರು ಕೊಡ್ಬೇಕು
ಭಾಳ ಚಲೋ.
ಅಂದ್ರೆ ಇನ್ನೊಬ್ರು ಬೆಳಿಬೇಕಂತ. ಬರೀ ತಾವ ಬೆಳ್ಕೊಂತ ಹೋದ್ರೆ ಉಳ್ದಾರ ಯಾವಾಗ ಬೆಳಿಬೇಕು?
ಹ್ಞೂ ಹ್ಞೂ ಹ್ಞೂ
ಈಗ ಇವ್ರಾದ್ರೂ ಮೊನ್ನೆ ಅವ್ರಿಗೆ ಅವ್ರ ತಮಗೆ ಬಿಟ್ಟು ಕೊಟ್ಟಿದ್ರು, ಇವ್ರ ಮುಂದೆ ಏನಾಕಿತ್ತು ಹಾಕಿತ್ತ, ಇವರು ನಾನು ಒಬ್ಬನೇ ಬೆಳಿಲಿ ಅಂತ ಇವರು ಅಂತಾರೆ.
ಹ್ಞೂ
ಹಿಂಗಾಗಿ ಅವು ಅಷ್ಟ್ರು ನೆಲಕ್ಕೆ ಹಚ್ಕೊಂಡು ಹೊಂಟ್ರ.
ಹ್ಞೂ ಹ್ಞೂ ಈಗ ನಿಮ್ಮ ಪ್ರಕಾರ ಒಬ್ರು ಹೊಸಬರಿಗೆ ಕೊಟ್ರೆ ಚಲೋ ಅಂತೀರಿ ನೀವು?
ಹೊಸಬರಿಗೆ ಕೊಟ್ರೆ ಚಲೋ, ಅವಧಿ ಇಲ್ಲಲ್ರಿ ಭಾಳ.
ಅಲ್ಲಿ ಈ ಉಪಚುನಾವಣೆ ಬಿಡ್ರಿ, ಈ ಉಪಚುನಾವಣೆ ಬಿಟ್ಬಿಡು ನಾವು ಮುಂದಿನ ಒಂದು ಇಲೆಕ್ಷನ್ ಒಳಗಾರ ಹೊಸಬರಿಗೆ ಕೊಟ್ಟ ಅವಕಾಶ ಒಳ್ಳೇದು.
ಹೊಸಬರಿಗೆ ಕೊಡೋ ಚಲೋ, ಅವಕಾಶ ಕೊಡ್ಬೇಕ್ರಿ.
ಹಾಂ
ಬರೇ ಅಂಶ ಪರಂಪರೆ ಅಂದ್ರೆ ಮುಂದೆ ಯಾರು ಬೆಳಿಬೇಕು ಯಾವಾಗ?
ಹಾಂ ಹೌದು.
ಈ by election ಹೊಸಬ್ರಂತೂ ನಿಂದಿರೋದಿಲ್ಲ.
ಹಾಂ ಈಗ ಅನುಕಂಪದ ಈಗ ಅನುಕಂಪದ ಆಧಾರದ ಮೇಲೆ ಅವ್ರಿಗೆ ಕೊಡಲಿ, ಓಕೆ.
ಯಾಕಂದ್ರೆ
ಇನ್ನು ಮುಂದಾದರೂ ಸಹ ಈ ಕಾಂಗ್ರೆಸ್ ಪಕ್ಷದಿಂದ ಬಿಜೆಪಿ ಪಕ್ಷದಿಂದ ಹೊಸಬರಿಗೆ ಕೊಟ್ಟರೆ ಚೆನ್ನಾಗಿರುತ್ತೆ ಅಂತ.
ಹೊಸಬ್ರಿಗೆ ಕೊಡ್ಬೇಕು, ಹೊಸಬ್ರಿಗೆ ಕೊಡ್ಬೇಕು.
ಹಾಂ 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 ಈಗ ಅಷ್ಟ್ರಿಗೆ ಒಬ್ಬರಿಗೆ ಎಷ್ಟಂತ ಮಣಿ ಹಾಕೋದು ಅಂತ.
ಹ್ಞೂ ರೀ, ಬರೀ ಅವ್ರ ಅವ್ರ ತಾಯಿ ಸಾತ ಮಗ, ಮಗ ಸಾತ್ರ ಮೊಮ್ಮಗ, ಅವ್ರ ಅಂಶದಾರರು, ಇದು ಉಪಯೋಗ ಇಲ್ಲ ಅಂತಾರೆ.
ಹೌದು ಹೌದು ಹೌದು.
ಹೊಸಬ್ರು ಇರ್ಬೇಕು, ಎಲ್ಲರಿಗೂ ಬೆಳ್ಯಾಕೆ ಚಾನ್ಸ್ ಇರ್ಬೇಕು.
ಹ್ಞೂ ಹ್ಞೂ
ಬರೀ ನಾವೇ ಬೆಳಿತೀನಿ ಅಂದ್ರೆ ಏನಾಗುತ್ತೆ, ಹಿಂದಿದ್ದ ಮಂದಿಗೆ ಬೇಸರ ಆಗ್ಬಿಡ್ತಾವ್ರು.
ಹೌದು. ಓಕೆ, thank you.
ನಮಸ್ಕಾರ.
ಬರುತ್ತೆ ನೋಡು, ಅದೊಂದು ಇದು ಬಂದ್ರೆ ಅಷ್ಟೇ ಚಲೋ ಅದಾರ ಆಯ್ತಾ? ಮತ್ತೆ ಸ್ಲೋ ಆಗಿ ನೋಡಿ, ಕಟ್ ಮಾಡಿ. ವೀಕ್ಷಕ ಪ್ರಭುಗಳಿಗೆ ನಮಸ್ಕಾರ. ನಾವಿವತ್ತು ಬಾಗಲಕೋಟೆ ಜಿಲ್ಲೆಯ ಹಳ್ಳೂರು ಗ್ರಾಮದಲ್ಲಿರುವಂಥದ್ದು. ಹಳ್ಳೂರು ಗ್ರಾಮದಲ್ಲಿ ಇವತ್ತು ಜನರನ್ನು ಹೋಗಿ ಮಾತನಾಡಿಸೋಣ. ನಿಜಕ್ಕೂ ಹಳ್ಳೂರು ಗ್ರಾಮ ಆ, ತುಂಬಾ ಹಿಂದೆ ಉಳಿದಿದೆ ಅನ್ನುವಂತಹ ಮಾತುಗಳನ್ನ ಇಲ್ಲಿನ ಜನ ಮಾತನಾಡ್ಕೊಳ್ತಾ ಇದ್ದಾರೆ. ಹಾಗೆ ಈ ಉಪಚುನಾವಣೆಯಲ್ಲಿ ಇಲ್ಲಿನ ಅಂದ್ರೆ ಹಳ್ಳೂರಿನ ಜನತೆ ಯಾವ ಪಕ್ಷಕ್ಕೆ ತಮ್ಮ ಒಲವನ್ನ ತೋರಿಸ್ತಾರೆ, ಹಾಗೆ ಇಲ್ಲಿನ ಸಮಸ್ಯೆಗಳೇನು ಅಂದ್ರೆ ಹಳ್ಳೂರು ಗ್ರಾಮದ ಸಮಸ್ಯೆಗಳೇನು, ಇಲ್ಲಿನ ಆಗಬೇಕಾಗಿರುವಂತಹ ಕೆಲಸಗಳೇನು ಅನ್ನುವಂಥದ್ದನ್ನ ಕೆ ಟಿ ಟಿ ವಿ ಮೂಲಕ ಇವತ್ತು ನಾವು ಗ್ರೌಂಡ್ ರಿಪೋರ್ಟ್ಗೆ ಮುಂದಾಗಿರುವಂಥದ್ದು. ಇವತ್ತು ಹಳ್ಳೂರು ಜನತೆಯನ್ನ ಮಾತಾಡಿಸ್ತಾ ಹೋಗೋಣ. ಸೊ ಬನ್ನಿ, ಹಳ್ಳೂರು ಜನತೆ ಏನ್ ಹೇಳ್ತಾರೆ ಅಥವಾ ಅವ್ರಿಗೆ ಏನ್ ಸಮಸ್ಯೆ ಇದೆ ನಿಜಕ್ಕೂ ಅನ್ನೋದನ್ನ ಕೇಳ್ತಾ ಹೋಗೋಣ. ನಮಸ್ಕಾರ, ಹಿರಿಯರ್ ಕುಂತೀರ? ಈಗ by election ಹತ್ರ ಬರತತ್ರಿ, ಯಾವ ಪಕ್ಷ ಅಧಿಕಾರಕ್ಕೆ ಬಂದ್ರ ಹಳ್ಳೂರೊಳಗೆ ಡೆವಲಪ್ಮೆಂಟ್ ಅಂತೀರಿ ನೀವು ಅಂತ, ಅಥವಾ ಏನ್ ಆಗಬೇಕಿಲ್ಲಿ, ಏನೇನ್ ಸಮಸ್ಯೆಗಳದಾವಂತ?
ಇಲ್ಲೇನು ಸಮಸ್ಯೆಗಳೆಲ್ಲ ಸರಿಯಾಗಿ ಅದಾವು.
ಹ್ಮ್ ಹ್ಮ್
ಹಾಂ, ಚರಂತಿ ಮಠದವ್ರು ಬಂದ್ರೆ ಅಟ್ ವರ್ಕ್ ಹೆಚ್ಚಕ್ಕವು.
ವರ್ಕ್ ಹೆಚ್ಚಾಕವಂತೆ.
ಹ್ಞೂ,
ಹ್ಮ್ ಹ್ಮ್ ಈಗ ಇನ್ನೊಂದು ಸಮಸ್ಯೆ ಹೇಳ್ತಾರಲ್ರಿ ನಿಮ್ಮಲ್ಲಿ, ಈ ಒಟ್ಟು ಸ್ಮಶಾನ ಇಲ್ಲ ಹಂಗೆ ಏನು?
ಹೌದು ರೀ, ಅದ್ರದ್ದು ಭಾಳ ಐತಿ ನಮ್ಗೆ. ಏನು ಸ್ಮಶಾನ ಇಲ್ಲ, ಕೆರೆಯಾಗ ಇಲ್ಲ.
ಹ್ಮ್ ಈಗ ಅದನ್ನ ನಾನೇ ಹೇಳಿದೆ ನಿಮ್ಗೆ, ನೀವು ಹೇಳ್ಬೇಕಲ್ಲ.
ಕರೆಕ್ಟ್ ರೀ. ಇವನ್ ಸ ಅಲ್ಲ, ನೀವೆಲ್ಲ ಕೇಳ್ತಾರಿಲ್ಲ ಅಂತ ಮತ್ತು ನಾವು ಅಧಿಕಾರಿಗಳಿಗೆ ಹೇಳ್ಬೇಕಾ?
ಅದ ಅದ ರೀ.
ಮತ್ತು ಅಧಿಕಾರಿಗಳು ಬಂದೂ ಹೋಗ್ಯಾರ ಇಲ್ಲಿ ಪಂಚಾಯತಿಗೆಲ್ಲ.
ಹಾಂ
ಮತ್ತು ಅದ್ರದ್ದು ಪಂಚ ಮೀಟಿಂಗ್ ಎಲ್ಲ ಆಗ್ಯಾವ ರೀ.
ಎಲ್ಲ ಮೀಟಿಂಗ್ ಐತಿ, ಎಲ್ಲ ಅಲ್ಲಿ ಪಂಚಾಯತಿ ಮುಂದೆ
ಹ್ಮ್
ಆದ್ರೆ ನಮಗೆ ಅದ್ರದ್ದು ಭಾಳ ಸಮಾಧಿದು ಭಾಳ ಒಂದು ಸ್ವಲ್ಪ ಇದೈತಿ.
ಹೆಣ ಗಿಣ ಎಲ್ಲ ಇಟ್ಕೊಂಡು ಕೊಟ್ಟಿದ್ರು.
ಅಂದ್ರೆ ಈ ಈ ಸರಿ ಬರುವಂತಹ ಎಮ್ ಎಲ್ ಎ ಅವ್ರಿಗೆ ನೀವು ಹೇಳಕ್ ಇಷ್ಟಪಡ್ತೀರಿ ಹೆಂಗ ಸ್ಮಶಾನದ ಬಗೆಹರಿಬೇಕು ಹೆಂಗಂತ?
ಯಾರು
ಅಲ್ಲ, ಹೇಳೇವ್ರಿ ಈಗ ಎಮ್ ಎಲ್ ಗಳಿಗೆ ಎಲ್ಲರಿಗೂ ಹೇಳೇವು. ಮತ್ತು ಈಗ ಬಂದ್ರೆ ಮತ್ತೆ ಹೇಳ್ಬೇಕು, ಮತ್ತು ಅವ್ನು ಹೇಳತ್ತ ಹ್ಞೂ
ಹ್ಮ್ ಹ್ಮ್ ಅದ ಅದ ಹ್ಮ್
ಏನಾದ್ರು ಸುಮ್ಮ ಫೋಟೋ
ಹೇಳ್ತೇವ್ರಿ.
ನೀವು ಮಾತಾಡಿ.
ಹಾಕ್ಸೋಣ ಪೂರ್ತಿ ಆಟ ಆಡ್ರಿ ಸಾಹೇಬ್ರೆ, ಯಾರಾದ್ರು ಮುಗಿದೋತು.
ಹ್ಮ್ ಹ್ಮ್
ಹೊಳ್ಳಿ ನಮ್ಮನ್ನು ಮಾತಾಡ್ಸಂಗಿಲ್ಲ.
ಹ್ಮ್
ಏನು ಮಾಡೋದು ಅಂತ
ಓಕೆ.
ಅಲ್ಲ, ನಿಮಗಂತೂ ಗುರ್ತೈತಿ ಯಾರು ಬಂದ್ರು ಏನು ಮಾಡ್ತಾರೆ, ಏನೂ ಇಲ್ಲ ಇಲ್ಲ.
ಹಾಂ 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 ರೀ.
ಸುಮ್ಮ ಬ್ಯಾಳಿ ಬೇಸ್ಕೊಂಡು ಹೋಗಿಬಿಡೋದು.
ಯಾವುದೇನ್ರಿ, ಎಲ್ಲ ಅವ್ರವ್ರವ್ರು ಯಾರು ಕೆಲಸ ಮಾಡಕ ಆಸೆ ಬರ್ಮಟ್ಟ ಇಷ್ಟ ಹೇಳ್ತಾರೆ, ಯಾರು ಮಾಡಂಗಿಲ್ಲ ರೀ. ಎಲ್ಲ ಬಿಲ್ ಆಗ್ಯಾವು, ಒಂದು ಬಿಲ್ ಕೊಟ್ಟಾರಿ, ಉಳ್ಕೆದ್ ಬಿಲ್ ಆಗವಲ್ವು ಗುಡಿದು ರೀ. ಏ ದುಡ್ಡು ಇಲ್ಲ ದುಡ್ಡು ಇಲ್ಲ ಅನ್ನಕತ್ತಾರ ರೀ.
ಹ್ಮ್ ಹ್ಮ್ ಹ್ಮ್
ಏನು ಯಾರು ಬರ್ಮಟ್ಟ ಇಷ್ಟ ನಂದು ನಂದು ಅಂತಾರೆ, ಈ ಕಟ್ಟಿ ಯಾರು ಕೈ.
ಈಗ ಹಳ್ಳೂರು ಗ್ರಾಮದೊಳಗೆ ಏನೇನು ಸಮಸ್ಯೆಗಳದಾವಂತ್ರಿ ಮೇನ್ಲಿ ಮುಖ್ಯವಾಗಿರುವಂಥ?
ಮೇ ಮೇನ್ ಏನ್ರಿ, ಗಟ್ರ ನೀರು ಹರಿತೈತಿ ನೋಡ್ರಿ, ಗಟ್ರ ನೀರು ಸಮಸ್ಯೆ.
ಹ್ಞೂ
ಇದನ್ನ ಏನಾದ್ರು ಮಾಡೋಲ್ರಿ ಜನ. ಎಲ್ಲಿ ಗೌಂಟನ್ ಜಾಗದಾಗ ಎಲ್ಲಿ ಕಟ್ತಾರ ಅಲ್ಲಿ ಎಲ್ಲಾರು
ಹ್ಮ್ ಹ್ಮ್ ಹ್ಮ್
ಕಟ್ಟಿ ಕಟ್ಟೋದು, ಕಟ್ಟಿ ಮ್ಯಾಗ ಒಂದು ರೂಮ್ ಕಟ್ಟೋದು, ಹಿಂಗೆ ಮಾಡಿ ಊರೆಲ್ಲ ಹತ್ತಿ ಬಂದೈತ್ರಿ.
ಹ್ಮ್ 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 ಹ್ಮ್
ಇವು ಎರಡು ಸಮಸ್ಯೆ ಭಾಳ ಅದ ನೋಡ್ರಿ. ನೀರು ಹರಿದ್ರಿ ಇದು ಒಂದು ಜಾಗ ಎಲ್ಲ ಸಂಧಿ ಸಂಧಿ ಆಗಿಬಿಟ್ಟಾವ್ರಿ ಊರಾಗ.
ಹ್ಮ್ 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 ಇನ್ನೊಂದು ಸಮಸ್ಯೆ ಹೇಳಿದ್ರು, ಸ್ಮಶಾನದ್ದೇನೋ ಇಲ್ಲ.
ಅದ ಸಮಸ್ಯೆ ಐತ್ರಿ ಇಲ್ಲಿ. ಹಾಂ, ಸ್ಮಶಾನ ಜಾಗ ಇಲ್ರಿ ಒಟ್ಟ.
ಹಾಂ ಹಾಂ
ಅದನ್ನೆಲ್ಲ ಡಿ ಸಿ ಮಟ್ಟ ಹೋಗೈತ್ರಿ, ಏನು ಇನ್ನೂ ಏನೂ ಪರಿಹಾರ ಮಾಡಿಲ್ರಿ ಅವರು.
ಹ್ಮ್ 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 ಇಲ್ಲಿ ಒಟ್ಟ ಮೊದಲ ಒಟ್ಟ ಸ್ಮಶಾನನೇ ಇಲ್ಲ ಅಂದ್ ಹೆಂಗ?
ಸ್ಮಶಾನ ಒಟ್ಟ ಇಲ್ರಿ, ಒಂದು ಎಕರೆ ಐತ್ರಿ, ಅದು ನ್ಯಾಯ ಬಿದ್ದೈತ್ರಿ, ಅದು ಹಿಂದಕ್ಕೆ ಕೊಟ್ಟಾರೆ, ಅದು ನ್ಯಾಯ ಐತ್ರಿ. ಅಲ್ಲಿ ಅವರು ಹೊಲ್ದಾರು ಬರ್ಸ್ಕೊಡವಲ್ರು, ಹಿಂಗಾಗಿ ಸಮಸ್ಯೆ ಐತ್ರಿ.
ಹ್ಮ್ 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 ಹ್ಮ್
ಈಗ ಹೊಲ ಎಲ್ಲಾರ ಅಂಕಾರ ಗಟ್ರದಾಗ ಎಲ್ಲಾರು ಸುಡಿದ್ರು, ಪಂಚಾಯತ್ಯಾಗ ಸುಡಾಕ ಒಂದು ಪಂಚಾಯತಿಗೆ ಹೋಗಿದ್ರಿ, ಅವಾಗ ಡಿ ಸಿ ಅವರು ಬಂದಿದ್ರು.
ಹ್ಮ್ ಹ್ಮ್ ಹಾಂ ರೀ ಹಾಂ ಹ್ಞೂ
ಈಗೇನೈತ್ರಿ, ಈಗ ಹೊಲ ಇದ್ದವ್ರು ಹೊಲದಾಗ ಸುಡ್ತಾರ, ಇಲ್ಕಂದ್ರೆ ಗಟ್ರದಾಗ ಹೋಗಿ ಸುಡ್ತಾರೆ ಹೊಲ ಎಲ್ಲಾರು.
ಹೋ ಹೋ ಹೋ
ಹಿಂಗಾಗೈತೆ ರೀ ಸಮಸ್ಯೆ.
ಓಕೆ. ಈಗ ರೀ veerannacharantimathರು, ಎಚ್ ವೈ ಮೇಟಿ ಅವರು ಹಿಂದೆ ಶಾಸಕರಿದ್ರು, ಅವರು ಈ ಊರಿಗೆ ಬರೋದು ಅಥವಾ ಇಂಥ ಸಮಸ್ಯೆಗಳನ್ನ ಕೇಳೋದು ಏನಾರು ಮಾಡಿದ್ರು ಇಲ್ಲ? ನಿಮ್ಗೆ ನಿಮಗೆ ನಿಮಗೆ ಕಂಡಂಗ?
ಮಾಡ್ತಾರೆ, ಆರ್ಡ್ರ್ ಬಿಟ್ಟು ಅವ್ರವ್ರ ಪಕ್ಷರು ಅವ್ರವ್ರ ಇದಕ್ಕೆ ಮಾಡ್ತಾರೆ, ಎಲ್ಲ
ಹ್ಮ್ ಹ್ಮ್ ಹ್ಮ್
ಅಭಿವೃದ್ಧಿ ಮಾಡ್ತಾರೆ, ಕೆಲಸ ಮಾಡ್ತಾರೆ, ಇಲ್ಲ ಅನ್ನಂಗಿಲ್ಲ. ಇವು ಎರಡು ಸಮಸ್ಯೆ ಅಂಕರ್ ಬಗೆಹರಲ್ಲ ನೋಡ್ರಿ ಇವು.
ಹಾಂ, ಅಂದ್ರೆ ಒಂದು ಸ್ಮಶಾನ, ಇನ್ನೊಂದು ರಸ್ತೆಗಳು ಸರಿಯಾಗಿ ಆಗ್ಬೇಕು ಒಳಗಡೆ.
ಹಾಂ ಹಾಂ ಸರಿಯಾಗಿ ಹ್ಞೂ ರೀ, ಒಟ್ಟು ರಸ್ತೆ ಸರಿಯಾಗಿಲ್ಲ. ನೀರು ನಳದ ನೀರು ನಳನೇ ಇಲ್ರಿ, ಹಂಗೆ ಬಿಟ್ಟು ಬಿಡ್ತಾರೆ.
ಹ್ಮ್ ಹ್ಮ್ ಹ್ಮ್
ಪಂಚಾಯತವ್ರು ಯಾರು ಹೇಳೋರು ಇಲ್ಲ, ಏನೂ ಇಲ್ಲ ರೀ.
ಹ್ಮ್ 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 ಓಕೆ ಓಕೆ,
ಇದು ನೀರು ಹಂಗೆ ಹರಿತೈತೆ ರೀ ಹಂಗೆ. ಓಕೆ, ಇದ ಸಮಸ್ಯೆ ನೋಡ್ರಿ ನೀರಿಂದ.
ಆಯ್ತು, ನಮಸ್ಕಾರ.
ನಮಸ್ಕಾರ.
ನಮಸ್ಕಾರ ಎಲ್ಲ ಹಿರಿಯರಿಗೆ. ನಮಸ್ಕಾರ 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 ಅಪ್ಪ. ಒಂದ್ ಎರಡು ಮಾತಿದ್ವು ಅಲ್ರಿ ಅಪ್ಪ.
ಹಾಂ, ಎರಡು ಯಾಕೆ ನಾಲ್ಕು ಹೇಳ್ರಿ.
ಈಗ by election ಹತ್ರ ಬರಾಕತ್ತೈತ್ರಿ.
ಹ್ಞೂ
ಯಾಕೆ ಎಚ್ ವೈ ಮೇಟಿ ಸಾಹೇಬ್ರು ತೀರ್ಕೊಂಡಿಂದ ಈಗ ಮತ್ತೆ ಇನ್ನೊಬ್ರು ಎಮ್ ಎಲ್ ಎ ನಮ್ಮ ಕ್ಷೇತ್ರಕ್ಕೆ ಬೇಕು.
ಹ್ಞೂ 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 ರೀ.
ಹಿಂಗಾಗಿ ಯಾವ ಪಕ್ಷ ಅಧಿಕಾರಕ್ಕೆ ಬಂದ್ರೆ ನಮ್ಮೂರು, ನಮ್ಮ ಹಳ್ಳೂರು ಗ್ರಾಮ ಸುತ್ತ ಹಾಂ ಯಾವ ಅಂದ್ರೆ ಡೆವಲಪ್ಮೆಂಟ್, ಅಭಿವೃದ್ಧಿ, ರೋಡು, ರಸ್ತೆ, ನೀರು, ಯಾವ ಪಕ್ಷ ಬಂದ್ರೆ ನಮಗೆ ಒಳ್ಳೇದಂತ ನಿಮಗೆ ಅನಿಸುತ್ತಂತ
ಹ್ಞೂ ಸುಧಾರಿಸುತ್ತೆ. ಹ್ಞೂ ಹ್ಞೂ ಬರಬರ್ರಿ ರೀ. ಏನು ಮಾತಾಡೋದು ಹೇಳ್ರಲ್ಲ.
ನೀವು ಹೇಳ್ರಲ್ಲ. ಈಗ ಯಾವ ಬ ಪಕ್ಷ ಬಂದ್ರೆ ನಮಗೆ ಚಲೋ ಅನ್ಸುತ್ತೆ.
ನಾವು ಕಾಂಗ್ರೆಸ್ ಬಂದ್ರೆ ಚಲೋ ಅಂತೀವಿ ರೀ.
ಹ್ಮ್ ಅದನ್ನೇ ಹೇಳ್ರಿ.
ಹ್ಞೂ, ಮತ್ತು ನೀವು ಬಿ ಜೆ ಪಿ ಅಂದ್ರೆ ನಾವೇನು ಮಾಡಕ್ಕೆ ಬರ್ತೇವೆ?
ನಾವು ಅನ್ನೋದೇ ಇಲ್ಲ ಅದನ್ನ.
ಹ್ಞೂ, ನೀವು ಅನ್ಬೇಡ್ರಿ. ನಾವು ಕಾಂಗ್ರೆಸ್ ಮಾಡ್ಯಾರ, ಮಾಡಿದವ್ರ ಹೆಸರು ಹೇಳೋರಿ ನಾವು.
ಹೌದ್ರಿ,
ಅವ್ರು ಬಂದ್ರೆ ಒಳ್ಳೇದಂತ ನಾ ಅಂತೀವಿ ರೀ.
ನೀವಂತೀರಿ.
ಹ್ಞೂ ರೀ.
Okay okay. ಈಗ ಕಾಂಗ್ರೆಸ್ನಿಂದ ಎಚ್ ವೈ ಮೇಟಿ ಅವರ ಮಕ್ಕಳಿಗೆ ಕೊಡ್ಬೇಕಂತ ಐತ್ರಿ ಅನುಕಂಪದ ಮೇಲೆ.
ಹೌದು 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 ರೀ. ಹ್ಞೂ ರೀ, ಚಲೋ ಆಗತ್ತೆ ಅಂತೀವಿ ರೀ.
ಹಿಂಗಾಗಿ ಕಾಂಗ್ರೆಸ್ ಬಂದ್ರೆ ಚಲೋ ಆಗತ್ತಂತೀರಿ. ಓಕೆ. ಈಗ ಡೆವಲಪ್ಮೆಂಟ್ ಹೆಂಗೆ ಅದಾವ್ರಿ ರಸ್ತೆ ನಿಮ್ಮ ಊರಾಗ, ನೀರು ಕುಡಿಯಾಕ, ಕರೆಂಟು, ವಿದ್ಯುತ್ ಎಲ್ಲ ಚಲೋ ಐತಿ?
ಅದು ಚಲೋ ಅದ ರೀ, ಎಲ್ಲ ಚಲೋ ಮಾಡ್ಯಾರ ರೀ ಅವ್ರು.
Okay okay. ಈಗ ಇನ್ನೊಂದು ಕೇಳ್ತ ಕೇಳ್ ಕೇಳಾಕತ್ತೀನಿ ರೀ, ನಿಮ್ಮ ಊರಾಗ ಏನಂದ ಸ್ಮಶಾನ ಇಲ್ಲ ಅಂತ ಹೇಳಿ ಅದೊಂದು.
ಹೌದು ರೀ, ಅದೊಂದು ಭಾಳ ಸಮಸ್ಯೆ ಭಾಳ ಅದಾವೆ ರೀ ಅಲ್ಲಿ.
ಹ್ಞೂ ಹ್ಞೂ ಹ್ಞೂ
ಸ್ಮಶಾನ ಇಲ್ಲ, ಏನಿಲ್ಲ. ಎಲ್ಲೆಲ್ಲಿ ತಮ್ಮ ಹೊಲ್ಗಳಾಗಿದ್ರೆ ಹೋಗ್ತಾರ, ಇಲ್ಲಂತಂದ್ರೆ ಎಲ್ಲಿ ಪರ್ಮಿಷನ್ ಇಲ್ಲ ಕೊಡಾಕ್ರಿ.
ಹಾಂ ಹಾಂ
ಪಂಚಾಯತ್ ಸುಡಕ್ಕೆ ಹೋದ್ರು ಅದಕ್ಕೂ ಅದಕ್ಕೂ ನಿಮ್ಗೆ ಕೊಡ್ತೀವಿ ಅಂತ ಇಟ ಹಾಕ್ತಾರೆ ರೀ.
ಹ್ಞೂ ಹ್ಞೂ ಹ್ಞೂ
ಆ ಎ ಡಿ ಸಿ ಮಠ ಹೋತು, ಎ ಸಿ ಮಠ ಹೋತು, ಯಾವುದು ಕಾಣ್ತಾರಲ್ಲ ರೀ ಅವರು.
ಹ್ಞೂ ಹ್ಞೂ
ಅದಕ್ಕೆ ಅದಕ್ಕೆ ಪರಿಹಾರ ಹೆಂಗೆ ಮಾಡ್ತಾರೆ ನೋಡ್ರಿ.
ಈಗ ಹಳ್ಳೂರೊಳಗೆ ರೀ ಒಂದು ಸಣ್ಣ ತೆಗ್ಗು ತೆಗ್ಯಾಕ ಆಗೋದಿಲ್ಲ, ಅದಕ್ಕೆ ಅವ್ರ ಪರ್ಮಿಷನ್ಗಳು ಬೇಕು.
ಹ್ಞೂ ರೀ ಹ್ಞೂ ರೀ.
ಇನ್ನು ಸ್ಮಶಾನ ಇಲ್ಲ, ಇಂಥವೆಲ್ಲ ಸಮಸ್ಯೆಗಳು ಅದಾವ್ರಿ.
ಅದ ಅದ ಅದಾವ ರೀ.
ಓಕೆ ಓಕೆ, ಇವೆಲ್ಲ ಬಗೆಹರಿಬೇಕಂತೀರಿ ನೀವು.
ಹ್ಞೂ ರೀ, ಅದಾವ ರೀ. ಹೌದು ಹೌದು ರೀ, ಬಗೆಹರಿಬೇಕು ರೀ.
ಆಯ್ತು, ನಮಸ್ಕಾರ.
ಅನ್ನ.
ಹಳ್ಳೂರು ಗ್ರಾಮದೊಳಗೆ ನಮ್ಗೇನು ಗೊತ್ತಾಗೋದಿಲ್ಲ ರೀ. ಅಲ್ಲೇ ಅದಾರಲ್ರಿ ಅವ್ರ ರೀ. ಹಿರಿಯರಿಗೆ ಹಿರಿಯರನ್ನ ಕೇಳ್ರಿ, ನಮ್ಗೇನು ಗೊತ್ತಾಗತ್ತೆ?
ಬರ್ರಿ ಇಲ್ಲಿ ಬರ್ರಿ,
ನಾ ಹೇಳ್ತೇನೆ ತಿಳ್ಕೊರಿ ನೀವು.
ಸ್ವಲ್ಪ ಒಂದ್ ಸ್ವಲ್ಪ ಮುಂದೆ ಬರ್ರಿ.
ನಮಗೆ ಹೆಣ ಮುಚ್ಚಕ್ಕೆ ಜಾಗ ಒಂದಿಲ್ಲ ನೋಡ್ರಿ, ಅದೊಂದು ಸಮಸ್ಯೆ ಐತಿ.
ಅದು ಮುಖ್ಯ ಬೇಕ್ರಿ ಈಗ.
ಅದು ಮುಚ್ಚಬೇಕ್ರಿ, ಅದನ್ನ ಕೊಟ್ಟಿಂದ ಚುನಾವಣೆ. ಹ್ಞೂ ಅದು ಒಂದ ನಮ್ಗೆ ಏನೂ ಇಲ್ಲ.
ಹಾಂ ಹಾಂ ಹಾಂ
ಎಲ್ಲರೂ ಕೂಡ ಈಗ ರೈತರು ಹೊಲ ಇದ್ದವ್ರು ಹೊಲಕ್ಕೆ ಹೋಕ್ಕಾರ, ಹೊಲ ಎಲ್ಲರೂ ಎಲ್ಲಿ ಮಾಡ್ಬೇಕು ಮಾಡಿ ನಾವು?
ಹೌದು.
ಕೆರೆ
ಹ್ಞೂ ಹ್ಞೂ
ಹ್ಞೂ ಕೆರೆ ನೀರು ಫುಲ್ ಆಗಿಬಿಡತ್ತಿ.
ಸುಡ್ತೈತ್ರಿ, ಕೆರೆ ನೀರು
ಅದೊಂದು ಸಮಸ್ಯೆ ಭಾಳ ಆಗೈತೆ ರೀ, ನೀವು ಅದನ್ನ ತಿಳ್ಕೊಬೇಕ್ರಿ.
ಹ್ಞೂ ಓಕೆ.
ಹ್ಞೂ
ಈಗ ಅಂದ್ರೆ ಮೊದಲು ಮೂಲದಿಂದನೂ ಸ್ಮಶಾನ ಇಲ್ಲ.
ಏ ಇತ್ರಿ ಮೊದಲೇಕ.
ಇತ್ತು ರೀ ಅದು, ಬೇರೆ ಜಾಗದಾಗ ಇತ್ತು ರೀ ಅದು.
ಹಾಂ ಹಾಂ
ಅವ್ರ ಜಾಗ ಬಂದ್ ಮಾಡ್ಕೊಂಡ್ಬಿಟ್ರಿ ಅವರು. ಈ ಜಾಗ ಇಲ್ರಿ ಈಗ.
ಹ್ಞೂ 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 ಹ್ಞೂ
ಡಿ ಸಿ ಅವ್ರು ಎಲ್ಲಿದ್ದಾರೆ ಮಾಡ್ಕೊಂಡ್ರು, ಕೆರೆ ಮಾಡಕತ್ತಿದ್ರು ನೀರು ಬಂದ್ಬಿಡತ್ತೆ. ಏನು ಮಾಡ್ಕ್ರಿ ಈಗ?
ಹೌದ್ರಿ.
ಜಾಗನೇ ಇಲ್ಲ ನಮಗೆ.
ಹ್ಞೂ ಹ್ಞೂ
ಅದಕ್ಕೆ ಒಂದು ಒಂದೊಂದು ಪ್ರಾಬ್ಲಮ್ ನೋಡ್ರಿ ಹಳ್ಳೂರಿಗೆ.
ಈಗ ಹಂಗಂದ್ರೆ ಯಾರಾದರೂ ಸತ್ರೆ ಹೆಂಗ್ ಹೆಂಗ್ ಮಾಡ್ತೀರಂತ ನೀವು ಮತ್ತೆ?
ಹೊಲ ಇದ್ದವ್ರು ಹೊಲ ಹೋಯ್ತಾರೆ, ಹೊಲ ಇದ್ದವ್ರು ಮನೆ ಮುಗಿಸ್ ಏನು ಮಾಡ್ಬೇಕು?
ಹ್ಞೂ
ಎಲ್ಲಿ ಗಟ್ರದಾಗ ಪಟ್ರದಾಗ ಹಿಂಗೆ ಮುಚ್ಕೊಂತೀವಿ ರೀ.
ಹ್ಞೂ ಹ್ಞೂ ಓಕೆ, ಇದನ್ನ ಬಗೆಹರಿಸ್ಬೇಕು ಅಂತ ಹೇಳ್ತೀರಿ.
ಹ್ಞೂ ಇದು ಒಂದು ಸಮಸ್ಯೆ ಭಾಳ ಆಗೈತೆ ನೋಡ್ರಿ ನಮ್ಗೆ. ಹೌದು, ಇನ್ನು ಬಗೆಹರಿಸ್ಬೇಕ್ರಿ ಇದನ್ನ ಯಾರು ಬಿಡಿ.
ಓಕೆ ಓಕೆ ಓಕೆ.
ಹ್ಞೂ ರೀ.
ಈಗ ಅಂದ್ರೆ ಈಗ ನೀವು ಶಾಸಕರು ಅವ್ರು ಇವ್ರು ನಿಮ್ಮ ಊರಿಗೆ ವಿಸಿಟ್ ಕೊಟ್ಟಾಗ, ಭೇಟಿ ಕೊಟ್ಟಾಗ. ಹಾಂ ಹಾಂ ಹಾಂ
ಎಲ್ಲಾರು ಮುಗ್ಸ್ಯಾರ ಮುಗ್ದೈತಿ, ಮುಗಿದ್ರ ಕೆಲಸ ಆಗೋಲ್ರಿ ಅದು.
ಓ ಹೋ.
ಹ್ಞೂ ರೀ.
ಅಲ್ಲ, ಏನ್ ಹೇಳ್ತಿದ್ ಏನ್ ಹೇಳ್ತಿದಾರೆ ಅವರು?
ಏನ್ರಿ ಐತಿ ಈಟ ಇವ್ ಇವಾಗ ಆಗುತ್ತಾ ನಾಳೆ ಆಗುತ್ತಾ ಇವಾಗ ಆಗುತ್ತೆ ನಾಳೆ ಅಂತ ಇಟ್ಟು ಬಂದವ್ರದ್ದು ಮೀಟಿಂಗ್ ಮಾಡ್ಕೊಂಡು ಸುಮ್ಮ ಹೋಗ್ಬಿಡುದ್ರಿ ಇಟ್ಟದಾಗತ್ತೆ.
ಅವ್ರು ಏನ್ ಹೇಳ್ತಿದ್ರು ಮಾಡೋಣ ಅಂತಿದ್ರು?
ಮತ್ತೆ ಹೆಚ್ಚಿಂದ ಏನು ಪ್ರಾಬ್ಲಮ್ ಮಾಡಿಲ್ರಿ ಅವರು. ನಮ್ಮ ಮುಂದ್ಕೂ ಓಡಿಸಿಲ್ಲ, ನಮ್ಮ ಊರಿಗೆ ಅದನ್ನ ತಂದು ತಂದಿಲ್ಲ ಅವರು. ಇದೊಂದು ಸಮಸ್ಯೆ ಭಾಳ ಆಗೈತಿ. ಅವ್ರು ಏನೋ ಯಾರು ಮೆಟೀರಿಯಲ್ ಬರೋಲ್ರಕ್ಕ, ನಮ್ಮ ಅವರು ಚರಂಜ್ ಮಾಡ್ರೆ ಯಾಕೆ ಬರೋಲ್ರಕ್ಕ, ನಮ್ಗೆ ಅದೊಂದು ಸಮಸ್ಯೆ, ಮಶಾನದ ಜಾಗ ಇಲ್ಲ, ಅದನ್ನ ಕೊಡಬೇಕು.
ಹೆಚ್ಚು ಮೇಟಿ ಅವರೇ ಬರ್ಬೋದು, ಬರ್ಬೇಕು.
ಮೇಟಿ ಅವರು. ಹಾಂ ರೀ ಹಾಂ ರೀ.
ಅಂದ್ರೆ ಸಮ ಜನರ ಸಮಸ್ಯೆನ ಕೇಳ್ತಾರೆ ಅವ್ರು.
ಹ್ಮ್ ಹ್ಮ್
ಇವರು ಏನಿಲ್ಲ, ಕೇಳೋದಿಲ್ಲ.
ಹ್ಮ್ ಹ್ಮ್ ಹ್ಮ್
ತಮ್ಮ ಆದ್ರೆ ಅಧಿಕಾರ ಚಲೋ ಐತಿ ಖರೆ, ಮಾ ಇದು ಇದು ಇಲ್ಲ ಅವ್ರ ಕಡೆ ಸ- ಸಹನ ಗು ಬುದ್ಧಿ ಇಲ್ಲ.
ಹ್ಮ್ ಹ್ಮ್ ಹಾಂ ಹಾಂ
ಅದಕ್ಕಾಗಿ ಯಾವುದೇ ವ್ಯಕ್ತಿತ್ವದ ಮ್ಯಾಗ ಎಚ್ ವೈ ಮೇಟಿ ಅವರು ಬ ಅವ್ರ ಮಕ್ಕಳು ಬರ್ಬೋದು ಬಂದ್ರೆ.
ಹ್ಮ್ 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 ಈಗ ಎಚ್ ವೈ ಮೇಟಿ ಸಾಹೇಬರು ಹಳ್ಳೂರಿಗೆ ಬರ್ತಿದ್ರು, ಹೊಕ್ಕಿದ್ರು?
ಬಾ ಹೌದು, ಬರ್ತಿದ್ದಾರೆ, ಬರ್ತಾರೆ, ಯಾವಾಗ ಬರ್ಬೋದು, ಅದೇನು ಸಮ ಇದು ಇಲ್ಲ.
ಹಾಂ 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 ರೀ ಹಾಂ ಹ್ಞೂ ಹ್ಮ್ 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 ಹ್ಮ್
ಆದ್ರೆ ಈ ಸದ್ಯ ಗೌರ್ಮೆಂಟ್ ಅಂತಂದ್ರೆ ಅದು ಇರೋ ಗೌರ್ಮೆಂಟ ಬಂದರೆ ಸ್ವಲ್ಪ ಅಭಿವೃದ್ಧಿ ಆಗತ್ತೆ.
ಹ್ಮ್ ಹ್ಮ್ ಅಭಿವೃದ್ಧಿ ಆಕತ್ತಂತೆ.
ಹೌದು, ನಮಸ್ಕಾರ.
ಓಕೆ, ಆಯ್ತು, ನಮಸ್ಕಾರ. veerannacharantimath ಒಂದ್ ಕಡೆ ಆದ್ರೆ ಎಚ್ ವೈ ಮೇಟಿ ಅವರ ಮಕ್ಕಳು ಸಹ ಇದ್ದಾರೆ ಸರ್. ಬೇರೆ ಬೇರೆ ಹೆಸರುಗಳು ಕೇಳಿ ಬರ್ತೇವೆ ಸರ್. ಈಗ ತಮ್ಮ ಒಂದು ಊರಲ್ಲಿ ಹಳ್ಳೂರು ಗ್ರಾಮದಲ್ಲಿ ನಾವು ಬಂದಿರೋದು ಏನಂತಂದ್ರೆ, ಇಲ್ಲಿ ಏನು ಸಮಸ್ಯೆ, ಮುಖ್ಯವಾಗಿ ಏನು ಸಮಸ್ಯೆಗಳಿದ್ದಾವೆ, ಹಾಗೆ ನಿಮ್ಮ ಈ ಊರಲ್ಲಿ ಒಳ್ಳೇದಾಗಬೇಕು ಅಥವಾ ಅಭಿವೃದ್ಧಿ ಆಗಬೇಕು ಅಂದ್ರೆ ಯಾವ ಪಕ್ಷ ಅಧಿಕಾರಕ್ಕೆ ಬರಬೇಕು ಅನ್ನುವಂಥದ್ದು.
ಅಧಿಕಾರಕ್ಕೆ ಬರ್ಬೇಕಂದ್ರೆ ಬಿ ಜೆ ಪಿನ ಬರ್ಬೇಕು.
ಹ್ಮ್ ಹ್ಮ್
ಕೆಲಸ ಮಾಡ್ಯಾರ, ಅವರು ಮಾಡ್ಯಾರ, ಇವರು ಮಾಡ್ಯಾರ.
ಹ್ಮ್ ಹ್ಮ್
ಇವನ ಅಧಿಕಾರ ಇದ್ದಾಗ ಇವ ಮಾಡ್ಯಾನ, ಅವ್ರ ಅಧಿಕಾರ ಇದ್ದಾಗ ಅವ್ರು ಮಾಡ್ಯಾರ.
ಹ್ಮ್ ಇಬ್ರು ಮಾಡಿದ್ದಾರೆ ಕೆಲಸ ಅಂತ.
ಹ್ಞೂ ಈಗ ಅಲ್ಲೊಂದು ಚೌಡಿ ಐತಲ್ಲ, ಅದನ್ನು ಹುಲ್ಲಪ್ಪ ಅವ್ರು ಹತ್ತು ಲಕ್ಷ ಹಾಕಿದ್ರು ಮೊನ್ನೆ, ಅದನ್ನು ಅವರಿಂದ ಆತು.
ಹ್ಮ್ ಹ್ಮ್ ಹಾ ಓಕೆ. ಹ್ಮ್ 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 ಇವರು ಅಂದ್ರೆ ಚರಂತಿ ಮಠ ಇದ್ದಾಗ.
ಇದನ್ನು ಇವರು ಇದ್ದಾಗ ಇವ್ರು ಮಾಡಿದ್ರು ಚರಂತಿ ಹ್ಞೂ ಹದಿನಾಲ್ಕು ಲಕ್ಷ ಹಾಕ್ಯಾರ ಅದು
ಓಕೆ. ಹಾಂ. ಓ ಹೋ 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 ಹೋ. ಹ್ಮ್ ಹ್ಮ್
ಅವರು ಮೊನ್ನೆ. ಈಗ ಸಾಯಂಕಾಲಕ್ಕೆ ನಮ್ಮ ಊರಿಗೆ ಅವರು ಒಳ್ಳೇದು ಮಾಡ್ಯಾರ ಹುಲ್ಲಪ್ಪ ಅವರು.
ಹ್ಮ್ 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 ಹ್ಮ್
ಆದ್ರೆ ಇಲ್ಲಿ ಹೆಚ್ಚು ಒಲವಪ್ಪ ಅಂದ್ರೆ ಬಿ ಜೆ ಪಿ ಭಾಳ ಐತಿ.
ಬಿ ಜೆ ಪಿ ಇದೆ. ಓಕೆ. ಹ್ಮ್ ಇದು ಹುಚ್ಚೇಶ್ವರ ಸಂಸ್ಥಾನ ಮಠ ಸರ್.
ಹ್ಞೂ
ಹ್ಮ್ ಹ್ಮ್ ಹ್ಮ್
ಇಲ್ಲಿ ಪುರಾಣ ಆಕೈತಿ ಒಂದು ತಿಂಗಳ ಜಾತ್ರೆ ಒಳಗೆ ಕಂಟಿನ್ಯೂ ಒಂದು ತಿಂಗಳು ಪುರಾಣ ಇರ್ತೈತಿ, ಒಂದು ತಿಂಗಳು ಪ್ರಸಾದನೂ ಇರ್ತೈತಿ.
ಜಾತ್ರೆ ಒಳಗೆ. ಹಾಂ. ಹ್ಮ್ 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 ಹ್ಮ್
ಕಾಯಂ ಭಕ್ತರು ಎಲ್ಲ ಸಾವಿರ ಹದಿನೈದು ನೂರು ಜನ ದಿವ್ಸಕ್ಕೆ ಊಟ ಮಾಡ್ತಾರೆ ಇಲ್ಲಿ.
ಹಾಂ ಹ್ಮ್ ಹ್ಮ್ ಅಡ್ಡಿ ಇಲ್ಲ. ಹ್ಮ್
ಅವರು ಅದಕ್ಕೆ ಮೆಂಬರ್, ಇಲ್ಲಿಗೆ ನಾವು ಇದಕ್ಕೆ ಮೆಂಬರ್ ಇದ್ದೀವಿ.
ಹ್ಮ್ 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 ಹ್ಮ್
ಅಧ್ಯಕ್ಷರು ಬೇರೆ ಅದಾರ ಅವರು.
ಓಕೆ. ಈಗ ಏನೇನು ಸಮಸ್ಯೆಗಳು ಹಳ್ಳೂರೊಳಗೆ? ಒಂದೇನೋ ಸಮಸ್ಯೆ ಹೇಳ್ತಿದಾರಲ್ಲ.
ನಮ್ಮಲ್ಲಿ ಹಂಗೆ ಇರೋರು.
ಹ್ಮ್
ಅವನ್ನ ನೋಡ್ಕೊಂತ ಕುಂತ್ರಿ ನೀವು ಎರಡು ತಿಂಗಳು ಸರ್ವೆ ಮಾಡಿದ್ರು ಆಗಂಗಿಲ್ಲ. ಅವ್ರದ್ದು ಅವ್ರು ಹೇಳ್ತಿರ್ತಾರೆ, ಇವ್ರದ್ದು ಇವ್ರು ಹೇಳ್ತಿರ್ತಾರೆ. ಅವನ್ನ ಸುಮ್ಮನೆ ನೀವು ಕೇಳ್ಕೊಂಡು ಹೋಗೋದು ಅಟ ಕೆಲಸ.
ಅಂದ್ರೆ ಮುಖ್ಯವಾಗಿ ಸ್ಮಶಾನದ ಹೇಳ್ತಾರೆ ಬಹಳ.
ಅದು ಭಾಳ ಆಯ್ತು ಬಿಡ್ರಿ.
ಸಂಶಯನಂತೂ ಇಲ್ಲ ಇಲ್ಲ
ಇಲ್ಲ ಇಲ್ರಿ, ಒಟ್ಟು ಸ್ಮಶಾನನೇ ಇಲ್ಲ.
ಹಾ ಹಾ
ಎಲ್ಲ ಪಿ ಡಿ ಒನು ಕರ್ಸಿದ್ವಿ, ಎಲ್ಲರನ್ನೂ ಕರ್ಸಿದ್ವಿ, ಎಲ್ಲರೂ ಬಂದರು.
ಹ್ಮ್
ಯಾರು ಬಂದರು ಒಂದು ಎರಡು ಎಕರೆ ಜಮೀನು ಐತಿ ಇಲ್ಲಿ, ಅದು ಅದನ್ನು ಅವರು ಹೊಲದಾರ ನುಂಗಾಕತ್ಯಾರ, ಏನೂ ಮಾಡಿಸ್ಕೊಡವಲ್ರು.
ಹ್ಞೂ
ಅದೇನೋ ಕೋರ್ಟಿಗೆ ಐತಿ ನ್ಯಾಯ, ಅದು ಕೋರ್ಟಿಗೆ ಆಗಿಂದ ಮುಂದೆ ಏನಾಗತ್ತೆ ತೀರ್ಮಾನ ಅದ್ರ.
ಓಕೆ. ಹ್ಮ್ ಓ
ಈ ಸದ್ಯಕ್ಕಂತೂ ಸ್ಮಶಾನ ಇಲ್ರಿ.
ಹ್ಮ್ ಹ್ಮ್
ಇಂಥ ದೊಡ್ಡ ಊರಿದ್ರು ಸ್ಮಶಾನ ಇಲ್ಲ.
ಓಕೆ.
ಅವ್ರವ್ರ ಒಳಗಡೆ ಸುಟ್ಕೊಂತಾರ. ಇಲ್ಲಿಕಂದ್ರೆ ಅಲ್ಲಿ ಒಂದು ಕೆರೆ ಅಂಗಳ ಐತಿ,
ಹ್ಮ್
ಅಲ್ಲಿ ನೀರು ನಿಂತು ಬಿಡೋದು.
ಅದು ಕೆರೆ ತುಂಬಿಬಿಟ್ಟೈತಿ ಈಗ.
ಹ್ಮ್ ಹ್ಮ್ ಹ್ಮ್
ಅದಿರ್ಲಿಕ್ಕಂದ್ರೆ ಅಲ್ಲಿ ಸುಡ್ತಾರೆ, ಇಲ್ಲಿಗೆ ಎಲ್ಲಾರ ಗಟ್ರದ ಹೋಗಿ ಸುಡ್ತಾರೆ.
ಓ ಹೋ ಹೋ.
ಅಂದರೆ ಮುಖ್ಯವಾಗಿ ಸ್ಮಶಾನ ಆಗಬೇಕು ಇವರಿಗೆ.
ಬೇಕ್ರಿ, ಮೇನ್ ಇಂಪಾರ್ಟೆಂಟ್ ಅದು.
ಬೇಕು. ಅದೇ ಅದೇ ಈಗ ಬರುವಂತಹ ಎಮ್ ಎಲ್ ಎ ಅವರಿಗೆ ಇದೊಂದು ಮಾತು ಹೇಳಕ್ಕೆ ಇಷ್ಟಪಡ್ತೀರಿ ನೀವು?
ಹ್ಞೂ ರೀ,
ಹಾಂ ರೀ. ಹ್ಞೂ.
charantimath ಬರ್ತಾನೆ ರೀ, ಫಿಕ್ಸ್.
ಓಕೆ ಓಕೆ ಫಿಕ್ಸ್ ಅಂತೀರಿ. Okay sir.
ಯಾಕಂದ್ರೆ ಇಲ್ಲಿ ನಮ್ಮಲ್ಲಿ ಈ ಏರಿಯಾ ಏನೈತೆ ಮ್ಯಾಗ ಒಟ್ಟು ಬಿ ಜೆ ಪಿ, ಇತ್ಲ ತಳ ಕಾಂಗ್ರೆಸ್.
ಹ್ಞೂ
ಅದ್ರಾಗ ಒಂದಿವ್ಸ ಬಿ ಜೆ ಪಿನೂ ಅದಾವ, ಕಾಂಗ್ರೆಸ್ನೂ ಅದಾವ. ಇದ್ರಾಗ ಒಂದಿವ್ಸ ಬಿ ಜೆ ಪಿನೂ ಅದಾವ, ಕಾಂಗ್ರೆಸ್ ಅದಾವ.
ಹ್ಞೂ
ಅವ್ರವ್ರ ವ್ಯಕ್ತಿ ನೋಡಿ ಅವ್ರು ಯಾರು ಕೆಲಸ ಮಾಡಿರ್ತಾರೆ ಅವ್ರಿಗೆ ಅವ್ರು ಓಟ್ ಹಾಕ್ತಾರೆ.
ಓಕೆ. ಅಂದರೆ ಸರ್ ಈಗ ಇನ್ನೊಂದು ಏನಂತಂದ್ರೆ ಈಗ ಎಲ್ಲರೂ ಬಂದು ಇಲ್ಲಿ ಕುಂದಿರ್ತಾರ, ಎಲ್ಲರೂ ಬಂದು ಕುಂತು ಈ ಕಾಂಗ್ರೆಸ್ನ ತೊಗೊಂಬರ್ತಾರ.
ಈಗ ಮೊನ್ನೆ charantimathರ ಬರ್ತಿದ್ರು, ಅವ್ರಿಗೆ ಅವ್ರ ತಮ್ಮ ಅಡ್ಡ ಕತ್ರಿ ಹಾಕಿದ್ರು.
ಹ್ಞೂ ಹೌದು ರೀ.
ಹನ್ನೆರಡು ಸಾವಿರದ ಓಟ್ ತೊಗೊಂಡವ, ಇವ್ರು ಬಿದ್ದಿದ್ದು ಐದು ಸಾವಿರದ ಚಿಲ್ಲರ್ದ, ಐದು ಸಾವಿರದ ಚಿಲ್ಲರ್ನ್ಯಾಗ ಬಿದ್ದಾರ ಇವರು.
ಹ್ಞೂ ಹ್ಞೂ ಐದು ಸಾವಿರ ಐದು ಸಾವಿರ ಆರು ಸಾವಿರ ಚಿಲ್ಲರೆ ತೊಗೊಂಡು. ಅದ ಅದ ಹ್ಞೂ
ಅವ ಹನ್ನೆರಡು ಸಾವಿರ ತೊಗೊಂಡು ಯಾರು ಅವು ಅವ್ರ ತಮ್ಮ ಒಟ್ಟು ಬಿ ಜೆ ಪಿ ಓಟವು.
ಹ್ಞೂ ಹೌದು.
ಇವ ಒಂದು ಆರು ಏಳು ಸಾವಿರಲಿಂದ ವಿನ್ ಆಗ್ಬೇಕು.
ಹ್ಞೂ ಹ್ಞೂ
ಮತ್ತು ಅವ್ರ ತಮ್ಮ ಗಡಗಲ್ಲ ಹಾಕಿದ, ಅವ್ನ ಮುದ್ದಾಮ್ ನಿಂದಿರ್ಸಿದ್ರು, ಇವ್ನ ಮ್ಯಾತಕ ಮಾಡ್ಬೇಕಂತ.
ಹ್ಞೂ ಹ್ಞೂ
ಅದು ಈ ಸರಿ ಅವ ಏನು ಮಾಡ್ತಾನೋ ನೋಡೋ ಗೊತ್ತಾಗ್ಬೇಕು.
ಹೌದು.
ಅವ ನಿಂತಂದ್ರೆ ಮತ್ತೆ ಬೀಳುದ ಇವರು.
ಹ್ಞೂ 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 ಹ್ಞೂ
ಅವ ನಿಂದಿರಲಿಲ್ಲ ಅಂದ್ರೆ ವಿನ್. ಕೈ ಎತ್ತಿ ಹೇಳ್ತೀನಿ.
ಹೌದು. ಅಲ್ರಿ, ಈಗ ಇನ್ನೊಂದು ಏನಂತಂದ್ರೆ ಹಿರಿಯರಿಗೆ ಈ ಬಿ ಜೆ ಪಿಯಿಂದ charantimath ನಿಂದ್ರೋದು ಅಥವಾ ಕಾಂಗ್ರೆಸ್ನಿಂದ ಯಾರು ಬಂದ್ರು ಶಾಸಕರು ಅವರೇ ನಿಂದ್ರೋದು, ಈ ಹೊಸಬರಿಗೆ ಅವಕಾಶ ಕೊಡ್ಬೇಕಾ ಅಂತ.
ಇಲ್ಲ, ಈ ಹೊಸಬರು ಅವಕಾಶ ಕೊಡ್ಬೇಕು ಅವರು.
ಹಾಂ ಹಾಂ
ಈಗ ನೋಡಿ, ಕಾಂಗ್ರೆಸ್ನೊಳಗೆ ಅಣ್ಣ, ತಮ್ಮ, ಅಕ್ಕ ಮೂರು ಮಂದಿ ಪೈಪೋಟ್ ಐತೆ ಅವರು.
ಪೈಪೋಟಿ ಐತ್ರಿ, ಐತ್ರಿ,
ಈಗ ಅವ್ರು ನಾ ಅಂತೀನಿ, ಮೂರು ಮಂದಿನ ಬಿಟ್ಟು ಹೊರಗೆ ಯಾರು ಕೊಡ್ಬೇಕು
ಭಾಳ ಚಲೋ.
ಅಂದ್ರೆ ಇನ್ನೊಬ್ರು ಬೆಳಿಬೇಕಂತ. ಬರೀ ತಾವ ಬೆಳ್ಕೊಂತ ಹೋದ್ರೆ ಉಳ್ದಾರ ಯಾವಾಗ ಬೆಳಿಬೇಕು?
ಹ್ಞೂ ಹ್ಞೂ ಹ್ಞೂ
ಈಗ ಇವ್ರಾದ್ರೂ ಮೊನ್ನೆ ಅವ್ರಿಗೆ ಅವ್ರ ತಮಗೆ ಬಿಟ್ಟು ಕೊಟ್ಟಿದ್ರು, ಇವ್ರ ಮುಂದೆ ಏನಾಕಿತ್ತು ಆಕಿತ್ತ, ಇವರು ನಾನು ಒಬ್ಬನೇ ಬೆಳಿಲಿ ಅಂತ ಇವರು ಅಂತಾರೆ.
ಹ್ಞೂ
ಹಿಂಗಾಗಿ ಅವು ಅಷ್ಟ್ರು ನೆಲಕ್ಕೆ ಹಚ್ಕೊಂಡು ಹೊಂಟ್ರ.
ಹ್ಞೂ ಹ್ಞೂ ಈಗ ನಿಮ್ಮ ಪ್ರಕಾರ ಒಬ್ರು ಹೊಸಬರಿಗೆ ಕೊಟ್ರೆ ಚಲೋ ಅಂತೀರಿ ನೀವು?
ಹೊಸಬರಿಗೆ ಕೊಟ್ರೆ ಚಲೋ, ಅವಧಿ ಇಲ್ಲಲ್ರಿ ಭಾಳ.
ಅಲ್ಲಿ ಈ ಉಪಚುನಾವಣೆ ಬಿಡ್ರಿ, ಈ ಉಪಚುನಾವಣೆ ಬಿಟ್ಬಿಡು ನಾವು ಮುಂದಿನ ಒಂದು ಇಲೆಕ್ಷನ್ ಒಳಗಾರ ಹೊಸಬರಿಗೆ ಕೊಟ್ಟ ಅವಕಾಶ ಒಳ್ಳೇದು.
ಹೊಸಬರಿಗೆ ಕೊಡೋ ಚಲೋ, ಅವಕಾಶ ಕೊಡ್ಬೇಕ್ರಿ.
ಹಾಂ
ಬರೇ ಅಂಶ ಪರಂಪರೆ ಅಂದ್ರೆ ಮುಂದೆ ಯಾರು ಬೆಳಿಬೇಕು ಯಾವಾಗ?
ಹಾಂ ಹೌದು.
ಈ by election ಹೊಸಬ್ರಂತೂ ನಿಂದಿರೋದಿಲ್ಲ.
ಹಾಂ, ಈಗ ಅನುಕಂಪದ ಈಗ ಅನುಕಂಪದ ಆಧಾರದ ಮೇಲೆ ಅವ್ರಿಗೆ ಕೊಡಲಿ, ಓಕೆ.
ಯಾಕಂದ್ರೆ
ಇನ್ನು ಮುಂದಾದರೂ ಸಹ ಈ ಕಾಂಗ್ರೆಸ್ ಪಕ್ಷದಿಂದ ಬಿಜೆಪಿ ಪಕ್ಷದಿಂದ ಹೊಸಬರು ಕೊಟ್ಟರೆ ಚೆನ್ನಾಗಿರುತ್ತೆ ಅಂತ.
ಹೊಸಬ್ರಿಗೆ ಕೊಡ್ಬೇಕು, ಹೊಸಬ್ರಿಗೆ ಕೊಡ್ಬೇಕು.
ಹಾಂ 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 ಈಗ ಅಷ್ಟ್ರಿಗೆ ಒಬ್ಬರಿಗೆ ಎಷ್ಟಂತ ಮಣಿ ಹಾಕೋದು ಅಂತ.
ಹ್ಞೂ ರೀ, ಬರೀ ಅವ್ರ ಅವ್ರ ತಂದೆ ಸಾತ ಮಗ, ಮಗ ಸಾತ್ರ ಮೊಮ್ಮಗ, ಅವ್ರ ಅಂಶದಾರರು, ಇದು ಉಪಯೋಗ ಇಲ್ಲ ಅಂತಾರೆ.
ಹಾಂ ಹೌದು ಹೌದು ಹೌದು.
ಹೊಸಬ್ರು ಇರ್ಬೇಕು, ಎಲ್ಲರಿಗೂ ಬೆಳ್ಯಾಕೆ ಚಾನ್ಸ್ ಇರ್ಬೇಕು.
ಹ್ಞೂ ಹ್ಞೂ
ಬರೀ ನಾವೇ ಬೆಳಿತೀನಿ ಅಂದ್ರೆ ಏನಾಗುತ್ತೆ, ಹಿಂದಿದ್ದ ಮಂದಿಗೆ ಬೇಸರ ಆಗ್ಬಿಡ್ತಾವ್ರು.
ಹ್ಞೂ ಓಕೆ, thank you, ನಮಸ್ಕಾರ.
ನಮಸ್ಕಾರ.